ತಗೊಂಡ್ರು ಅಂತೂ ಆಯಿತು. ಇಷ್ಟೆಲ್ಲ ಅವರಲ್ಲೇ ಇದ್ದರು. ಹೋಗಲಿ, ಮಾನ್ಯ ಆನಂದ್ ಸಿಂಗ್ ಅವರು ಅರ್ಲಿ ಮಾರ್ನಿಂಗ್ ಆಗಿರೋದು ಏಳು ಗಂಟೆಗೆ ಬಂದು ಅಡ್ಮಿಟ್ ಆದರು.
ಅದಕ್ಕೆ ಸಮರ್ಥನೆಗಳು ನೋಡ್ಬೇಕಿತ್ತು.
ಇರಿ, ಇವರು ಹೇಳಿದ್ದೇನು?
ಪಾಪ ಎದೆನೋ ಬಂದಿದೆ, ಅದಕ್ಕೋಸ್ಕರ ಅಲ್ಲಿ ಆಗಿದ್ದಾರೆ, ಅವರೆಲ್ಲ ಒಂದಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಏನೂ ಆಗಿ ಇಲ್ಲ, ಏನೂ ಆಗಿಲ್ಲ, ನನ್ನ ಜೊತೆಯಲ್ಲೇ ಇದ್ರು ಅವ್ರು, ಈಗ ಇಲ್ಲೆಲ್ಲ ಹೋಗಿದ್ದಾರೆ, ಅರ್ಧ ಗಂಟೆಯಲ್ಲಿ ನಿಮ್ಮ ಮುಂದೆನೆ ಬರ್ತಾರೆ, ಕ್ಯಾಮ್ ನಿಮ್ಮ ಕ್ಯಾಮ್ರಾ ಮುಂದೆನೆ ಬರ್ತಾರೆ, ಏನೇನೂ ಆಗಿಲ್ಲ ಅಂದ್ರೆ ಮುಚ್ಚಾಕಲಿಕ್ಕೆ ಪ್ರಾರಂಭ ಅಲ್ಲಿಂದಲೇ ಆಯ್ತು,
ಬಾ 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 ಬಾ. ಹ್ಮ್ ಹಾ ಬರ್ತಾರೆ, ಪಾಪ ತುಂಬಾ ಮುಗ್ಧರು ಇರ್ತಾರೆ. ಹಾ
ಇಲ್ಲ ಇಲ್ಲ, ಇದು
ಶುರುವಾಯ್ತು.
ಅಲ್ಲಿಂದಲೇ ಆಯ್ತು.
ಬಿಜೆಪಿಯ ಊಹೆ.
ಆ ಖಾಸಗಿ ಆಸ್ಪತ್ರೆಯಲ್ಲಿ ದಾಖಲು ಮಾಡುವಂತಹ ದಾಖಲಾತಿ ಕೂಡ ಮುಚ್ಚಿಡೋ ಪ್ರಯತ್ನ ನಡೆದಿದೆ.
ಅಲ್ಲ, ಊಹೆ ಹಾಕ್ರಿ ಹಾಕಿ. ಈಗಲೂ ಈಗಲೂ ಮಾನ್ಯ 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 ಶಿವಕುಮಾರ್ ಅವರ ಹೇಳಿಕೆಯನ್ನ ನೀವು ಇಲ್ಲೇ ಹಾಕ್ರಿ. ಈಗ ಅದಾಯ್ತು, ಏನೂ ಆಗಿಲ್ಲ ಅಂದ್ರು, ಅವ್ರದ್ದು ಮುಗೀತು, ಅಲ್ಲಿಗೆ ಮುಚ್ಚು ಹಾಕೋದು ಅಂತ ತೀರ್ಮಾನ ಆಗಿತ್ತು. ಎರಡನೇದಾಯ್ತು, ಮಾನ್ಯ ಸುರೇಶ್ ಅವರು ಅವ್ರು ಬಂದು ಹೇಳ್ತಾರೆ, ಇಲ್ಲ ಅವ್ರಿಗೆ ಎದೆ ನೋವು ಇದ್ದಿದ್ದು ನಿಜ, ಆಮೇಲೆ ಏನೋ ಜಾರಿ ಬಿದ್ದು ಬಿಟ್ರಂತೆ, ಅದರಿಂದ ಬಂದು ಅವರೇ
ಎದೆ ನೋವು.
ಇದೆಲ್ಲ ಫಸ್ಟ್ ಫಸ್ಟ್ ಅವ್ರಿಗೆ ಗೊತ್ತಿದೆ ಸಿಕ್ಕಿದಂಥ ಮಾಹಿತಿಗಳು ಅಷ್ಟೇ ಅವು.
ಆಗಿದ್ದಾರೆ ಅಂತ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಲ್ಲೆಲ್ಲ ಇರಲಿ, ಪಾಪ ಮಾಹಿತಿ ಗೊತ್ತಿಲ್ಲ, ಆದ್ರಿಂದ
ಪಾಪ ಆ ತಕ್ಷಣ ಅಲ್ಲಿ ರೆಸಾರ್ಟ್ ಅಲ್ಲಿ ಎಲ್ಲರೂ
ಆಮೇಲೆ
ಅದೊಂದಾಯ್ತು, ಅದಾಯ್ತು.
ಇಲ್ಲ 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 ತುಂಬಾ ಕಷ್ಟ, ಎಲ್ಲ ತಕ್ಷಣ ಗೊತ್ತಿರ್ಬೇಕಂತ ರೂಲ್ಸ್ ಇರುತ್ತೆ ಅವರಿಗೆ.
ಅದಾದ ತಕ್ಷಣ ಅದಾದ ತಕ್ಷಣ ಅದಾದ ತಕ್ಷಣ ಮೂರನೇದು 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 ನನಗೇನೂ ಗೊತ್ತಿಲ್ಲ, ಈಗ ತಾನೇ ಹೋಗ್ತಾ ಇದ್ದೀನಿ, ನೋಡ್ಕೊಂಬಂದು ಹೇಳ್ತೀನಿ ಅಂತ ಮಾನ್ಯ ಇವರು ಇಲ್ಲ ಪರಮೇಶ್ ಅವರು ಹೇಳಿದ್ರು.
Correct, your right. Raju Gowda ಹಾ,
ಅದಾದ ಮೇಲೆ ನಾಲ್ಕನೇವರ ಸ್ಟೇಟ್ಮೆಂಟ್ ಯಾರ್ದು ಅಂತಂದರೆ ಸಿದ್ದರಾಮಯ್ಯನವರು. ಅವ್ರು ಹೇಳಿದ್ರು, ಇಲ್ಲ ಇಲ್ಲ ಗಲಾಟೆ ಏನೋ ಸ್ವಲ್ಪ ಮಾಡ್ಕೊಂಡಿದ್ದಾರಂತೆ, ನಾನು ದೂರ ಇದ್ದೀನಿ, ತಿಳ್ಕೊಂಡು ಆಮೇಲೆ ಮಾತಾಡ್ತೀನಿ ಅಂತ. ಅವರು ನ್ಯಾಯ ನೇರವಾಗಿ ಹೇಳಿದ್ದಾರೆ ಅಂತ ನನಗೆ ಅನಿಸುತ್ತೆ. ಇದನ್ನು ಕ್ಲಾರಿಫೈ ಮಾಡಿದ್ದು ಯಾರಪ್ಪ ಅಂತಂದರೆ ನಿಜವಾಗ್ಲೂ ಜಮೀರ್ ಅವರು. ಜಮೀರ್ ಅವರು ಬಂದು ಹೇಳ್ತಾರೆ, ಏ ಅವೆಲ್ಲನೂ ಫ್ರೆಂಡ್ಶಿಪ್ಪಲ್ಲಿ ಅವೆಲ್ಲ ಕಾಮನ್ನು, ಹೇಳಿದ್ರು ಇವರು ಅವರು ಸ್ವಲ್ಪ ಇದು ಮಾಡ್ಕೊಂಡಿದ್ದಾರೆ ಅಷ್ಟೇ, ದೊಡ್ಡದಾಗಿ ಏನೂ ಆಗಿಲ್ಲ, ಸ್ಟಿಚಸ್ಸು ಬಿದ್ದಿಲ್ಲ, ಕಣ್ಣಿಗೂ ಏನೂ ಆಗಿಲ್ಲ, ಸುಮ್ಮನೆ ಒಂದು ಇದು ತಗೊಂಡು ಅವರು ಈಗ ಹೊರಟ್ಬಿಡ್ತಾರೆ, ಅಲ್ಲಿ ಫ್ರೆಂಡ್ಲಿ Fight ಅಂತ ಅವ್ರು ಹೇಳಿದ್ರು.
ಫ್ರೆಂಡ್ಲಿ ಫೈಟ್, friendly fight.
ಅಷ್ಟು ಮಾತ್ರ ಯಾಕೆ, ಅವ್ರು ಇನ್ನೊಂದು ಗಲಾಟೆದು ಹೇಳಿದ್ರು, ನಾನು ಮಾತ್ರ ಇವ್ರು ಮಾತ್ರ ಏನು ಗಲಾಟೆ ಮಾಡೋದು, ನಾನು ಶ್ರೀನಿವಾಸ್ ಅವರು ದಿನಾನು ಹಿಂಗೆ ಮಾಡ್ಕೊಂತೀವಿ ಅಂತ ಹೇಳಿದ್ರು. ಇಷ್ಟೆಲ್ಲ ಆದ್ರೂ ಅರೆಸ್ಟೂ ಇಲ್ಲ, ಏನೂ ಇಲ್ಲ.
ಮಾತಾಡ್ಬೋದಾ?
ಈಗ ಆದಮೇಲೆ ಇಷ್ಟೆಲ್ಲ ಆದ ನಂತರ ಇಷ್ಟೆಲ್ಲ ಆದ ನಂತರ ಮಾನ್ಯ
ಇಲ್ಲ
ಇವ್ರಿಗೆ ರಿಬೋಟಲ್ ಕೊಡ್ಬೇಕು,
ಇರಿ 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 ನಿಮಗೆ ನಾವು ಉತ್ತರ ಕೊಡೇ ಇಲ್ವಲ್ಲ ಇನ್ನು.
ಒಂದು ನಿಮಿಷ, ಯಾವ ಆದ್ರೂ ಅಪ್ರಿಷಿಯೇಟ್ ಮಾಡಬೇಕು.
ಆಮೇಲೆ
ನಿಮ್ಮ ಪಕ್ಷದ ಶಾಸಕರ ಅನ್ನ ನೀವು ಸಮರ್ಥನೆ ಮಾಡ್ಕೊಂಡು ನೀವು ಮಾತನಾಡ್ಲಿಕ್ಕೆ ಬರ್ತಿದ್ದೀರಲ್ಲ, ಅದಕ್ಕೆ ನಾನು ನಿಜವಾಗ್ಲೂ ನಾನು ಅಭಿನಂದಿಸ್ತೇನೆ.
ರಿಬೋಟಲ್ ಸರ್. ನಾವು ಕಾಂಗ್ರೆಸ್ನವ್ರು ಹೇಡಿಗಳಲ್ಲ
ಹೌದು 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 ಹೌದು
Yes yes yes,
sir, ಸತ್ಯವನ್ನು ಪ್ರತಿಪಾದನೆ ಮಾಡ್ತಾರೆ,
ಹೌದು ಅದಾದ ಮೇಲೆ
correct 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 correct.
ಕಾನೂನನ್ನ ಅಪ್ಹೆಲ್ಡ್ ಮಾಡ್ತೇವೆ.
ಆಯ್ತಾ,
ಆ ಸತ್ಯದ ಪ್ರತಿಪಾದನೆ ಬಗ್ಗೆ
ಯಾವುದೇ
ಆದರೆ ಇಷ್ಟೆಲ್ಲ ಆದಮೇಲೆ
ಮಾತನಾಡೋಣ ಮುಂದಿನ ಹಂತದಲ್ಲಿ.
ಮಾತಾಡುವ ನಮ್ಗೆ ಸಮಯ ಕೊಡಿ ನೀವು.
Yes yes yes, one minute one minute ಇನ್ನು.
ಇಷ್ಟೆಲ್ಲ ಆದಮೇಲೆ ಇಷ್ಟ ಇಷ್ಟೆಲ್ಲ
ಎಸ್
ನೀವು ಒಳ್ಳೆ ಆಂಕರ್, ನಮ್ಗೆ ಸಮಯ ಕೊಡೋದು ಹೇಗೆ?
ಎಸ್, ಅರೆ ಬೇರೆಯವ್ರು ಅಲ್ವೇ ಅವರೆಲ್ಲ, ನೀವು ಒಬ್ರೇನಾ ಪ್ಯಾನಲಿಸ್ಟು?
ನಿನ್ ಗಲಾಟೆಯಲ್ಲೇ ಅರ್ಧ ಪ್ರಾಬ್ಲಮ್ ಏನಂದ್ರೆ, ವಿಷಯ ಹೇಳ್ಬೇಕು ಅಂತಂದ್ರೆ ಅವರು ಹೇಳಲ್ಲ, ನಮ್ಮನ್ನು ಹೇಳಕ್ ಬಿಡಲ್ಲ.
ಎಸ್, ಹಾ, ಹ್ಮ್
ಇವ್ರ ಗಲಾಟೆಯಲ್ಲೇ ಅರ್ಧ ಸಮಯ ತಿಂದ್ಬಿಡ್ತಾರೆ ಪಾಪ, ಏನ್
ನಾವು ಹೇಳೋ ವಿಚಾರ ಅವ್ರಿಗೆ ಜೀರ್ಣ
Please please respect other panelists to
ಆದ್ರೆ ಆದ್ರೆ ಇವತ್ತು ಪರಿಸ್ಥಿತಿ ಏನಿದೆ, ನೀವೆಲ್ಲಾ ಮುಚ್ಚಾಕ್ಲಿಕ್ಕೆಲ್ಲ ಮಾಡಿ ನೀವು ಎಂ ಎಲ್ ಎ ಜೊತೆಯಲ್ಲೇ ಇದ್ದು ಜೊತೆಯಲ್ಲೇ
ಸರ್ ಇದನ್ನೇ ಅಬ್ಜೆಕ್ಷನ್ ಮಾಡೋದು ಯಾವ್ದ್ರಿ ಮುಚ್ಚಾಕೋದು? ತ್ರೀ not seven case ಹಾಕಿದೀವಿ,
one one minute one
ಇದ್ದು
ಮುಚ್ಚಾಕ್ತೀವೇನ್ರಿ?
one
ಏನ್ ಮಾತಾಡ್ತೀರಿ ನೀವು?
ಅಲ್ಲ, ಎಂ ಎಲ್ ಎ ನಿಮ್ ಜೊತೆಯಲ್ಲೇ ಇಟ್ಕೊಂಡಿದ್ರ
ಅವ್ರ ಆಫೀಸರ್ ಎಲ್ಲ ಇದಾರೆ, ಕೇಳಿ ನೋಡೋಣ.
ಆದ್ರೆ
ಎಲ್ಲಾದ್ರೂ
ನಾವು ಸಣ್ಣ ಕೇಸ್ನ
ಕರೆಕ್ಟು, ಕೇಳೋಣ
ಎಂ ಎಲ್ ಎ ಎಲ್ಲಿ ಬಿಟ್ರಿ
ಹಾಕ್ಬೋದಾಗಿತ್ತು, ಯಾವ್ದೊಂದು ಸಿಟಿ ಕೇಸ್ ಹಾಕಿದ್ರೆ
ಕೇಳೋಣ, ಸಾವಧಾನ ಕೇಳೋಣ,
ಹೇಳಿ?
ಹೇಳ್ಬೇಕಾಯ್ತು ನಮಗೆ.
ಖಂಡಿತವಾಗ್ಲೂ ಕೇಳೋಣ.
ಈಗ ಎಂ ಎಲ್ ಎ ಎಲ್ಲಿ ಬಿಟ್ರಿ ಹೇಳಿ?
ಇದು ಇದು ಸುಳ್ಳು
ಎಲ್ಲಿ ಕಳ್ಸಿದ್ದೀರಿ?
ಹೌದು, ಅವಾರ್ಡ್ ಕೊಡ್ಸೋಣ ಬಿಡಿ,
ಆಪಾದನೆ.
ಅಲ್ಲ, ಈಗ
ಒಂದು ಸಲ
ಅವಾರ್ಡ್ ಕೊಡ್ಸೋಣ. ನಿಮ್ಮ ನಿಮ್ಮ
ಹಾಕಿದ್ದೀರಪ್ಪ, ಎಫ್ I R ಹಾಕಿದ್ದೀರಿ ಅಲ್ಲಲ್ಲ, ಎಫ್ I R
ಅವಾರ್ಡ್ ಬಿಜೆಪಿ ಅವರು ಕೂಡ ಇದೆಲ್ಲ ಮಾಡಿರ್ತಕ್ಕಂಥ ಅವಯವರಗಳಿಗೆ
ಹೌದೌದು,
ಹಾಕಿದ್ದೀರಲ್ಲ, ಎಂ ಎಲ್ ಎನ್ ಎಲ್ಲಿಟ್ಟಿದ್ದೀರಿ ಹೇಳಿ?
ನಾನು ಹೇಳ್ತಾ ಇದೀನಿ ಕೇಳಿ, ಮುಚ್ಚಾಕ್ತಕ್ಕಂಥ
ಅವಾರ್ಡ್ ಅವಾರ್ಡ್ ಕೊಡಿಸ್ಬೇಕು ಇದಕ್ಕೆ.
ಎಂ ಎಲ್ ಎನ್ ಎಲ್ಲಿಟ್ಟಿದ್ದೀರಿ ಹೇಳಿ ಈಗ?
ಪದವನ್ನ ಬಿಜೆಪಿಯವರು ವಾಪಸ್ ತಗೋಬೇಕು.
ಹಾ, ಕಂಪ್ಲಿ ಶಾಸಕ ಗಣೇಶ್
ನಮ್ಮಲ್ಲಿ ನಮ್ಮಲ್ಲಿ
ನನಗದಲ್ಲ
ಎಲ್ಲಿ?
ಯಾವುದೇ ಕಾರಣಕ್ಕೂ ಮುಚ್ಚಾಕ ಪ್ರಶ್ನೆನೇ ಇಲ್ಲ.
ರಾಘವ್ ಸರಿ, ಈಗ ನಾನು ಹೇಳ್ತೇನೆ, M L A M L A ಅವ್ರು ನಿಮ್ಮ ಜೊತೆಯಲ್ಲಿ ಇದ್ರಲ್ವಾ, ಈಗ ಎಲ್ಲಿಟ್ಟಿದ್ದೀರಿ, ಬಚ್ಚಿಟ್ಟಿದ್ದೀರಿ ಹೇಳಿ?
ಎಸ್, Kampli ಶಾಸಕ Ganesh ಎಲ್ಲಿ? ಈಗೆಲ್ಲಿ
ನಾವ್ಯಾಕೆ ಬಚ್ಚಿಡ್ಬೇಕು?
ಪೊಲೀಸ್ನವ್ರಿಗೆ ಹೇಳಿ, ಪೊಲೀಸ್ನವ್ರಿಗೆ ಹೇಳಿ.
ಆ ಕೆಲಸ ಎಲ್ಲ ಮಾಡೋದು ನೀವೇ ಅಲ್ಲನ್ರಿ? ಒಳ್ಳೆ ಕತೆ ಅನ್ರಿ,
ನಾವ್ಯಾಕೆ ಮಾಡ್ತೀವಿ,
ನೋಡಿ,
ಒಳ್ಳೆ ಕತೆ ಆಯ್ತಲ್ಲ
ನಾವ್ಯಾಕೆ ಮಾಡ್ತೀವಪ್ಪ ಸರ್?
ಬರೀ ನಿಮಗೆ ಮಾತಿನ ಮೂಲಕ ಮಾತ್ರವೇ ಉತ್ತರ ಕೊಡಬೇಕು ಅನ್ನೋದಿರೋದ್ರಿಂದ, ಯಾಕಂತ ಹೇಳಿದ್ರೆ ಉತ್ತರವನ್ನ ನಡೆಗಳ ಮೂಲಕ ತೋರ್ಸೋಂಗಿಲ್ಲ.
ಆ
ನಾವೇನ್ ಮಾತಾಡ್ತೀವಿ ಅದು ಅಯ್ಯೋ ನಡೆ ಮೂಲಕ ಹೇಳೋದಲ್ಲ, ನಡೆ ಮೂಲಕ ತೋರಿಸ್ಬೇಕಾಗತ್ತೆ, ವರ್ತನೆ ಮಾಡ್ಬೇಕಾಗತ್ತೆ.
ಸರ್. ನಡೆ ಮೂಲಕ ಹೇಳ ಸರ್, ಸರ್ ಕ್ರಮಗಳ ಮೂಲಕ. ಇಲ್ಲಿ ಆಫೀಸರ್ ಇದ್ದಾರೆ, ಅವ್ರ ಮೇಲೆ ಹಾಕಿರೋ ಹಾಕಿರ್ತಾರೆ ಸೆಕ್ಷನ್ಗಳೆಲ್ಲ ಏನಂತೇಳಿ ಅವ್ರು explain ಮಾಡ್ಲಿ, ಅವ್ರು ಹೇಳ್ತಾರೆ ತ್ರೀ not seven ಹಾಕಿದೀವಲ್ಲ, ಆ ಕೇಸ್ಗಳು ಸರಿ ಇಲ್ಲ ಏನದು?
One minute, yes yes please allow him, allow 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 Nagaraj. Yes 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 one minute.
ಈಗ
Yes Nagaraj Jadhav ಅವರೇ, ನಾಗರಾಜ್ ಅವ್ರಿಗೆ ಅವಕಾಶ ಕೊಡಿ.
ನಾಗರಾಜ್ ಯಾದವ್ ಅವರು ಮಾತಾಡಿದನ್ನ ಕೇಳಿದೆ.
ಹ್ಮ್
ಅವರು ಹೇಳಿದರು ನಾವು ಇಮಿಡಿಯೇಟ್ ಆ್ಯಕ್ಷನ್ ತೊಗೊಂಡಿದ್ವಿ. ಏನು ಆ್ಯಕ್ಷನ್ ತೊಗೊಂಡಿದ್ದಾರೆ ಅಂದರೆ ಇಂಟರ್ನಲ್ ಎನ್ಕ್ವೈರಿ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. See, according to the law ಇಲ್ಲಿ ಅಫೆನ್ಸ್ ಆಗಿರೋದು ಒಂದು ಎಮ್ ಎಲ್ ಎ ಇನ್ನೊಬ್ಬರಿಗೆ ಹೊಡೆದಿದ್ದಾರೆ ಅಂತ.
Headed by
ಅದು ಹೊಡೆದಿರೋದು ತೀವ್ರ ಥರದ ಗಾಯಗಳಾಗಿದೆ ಅಂತ ಈಗ ಕನ್ಫರ್ಮ್ಡ್ ನ್ಯೂಸ್ ಅಲ್ವಾ. ಸೊ ಏನೇ ಆಗಲಿ ಹೊಡೆದ ಕರೆಕ್ಟ್, ಡಾಕ್ಟ್ರು ವೈದ್ಯರು ಹೇಳಿದ ಮೇಲೆ ಎಷ್ಟೋ ಸಾರಿ ನಾವು ಇನ್ನೂ ಫರ್ದರ್ ಡೀಪ್ ಹೋಗ್ಬೇಕು.
ಅಲ್ಲ, ಕನ್ಫರ್ಮ್ ಅವಾಗಲೇ ಆಗಿದೆ. ಎಸ್, ಆಫ್ ಕೋರ್ಸ್, ಕರೆಕ್ಟ್. ಏ
ಏನೇ ಆಗಲಿ ಅವರೇ ಹೇಳಿದ್ದಾರೆ, ವಿಕ್ಟಿಮೇ ಹೇಳಿದ್ದಾರೆ ಯಾವ ಒಂದು ಸಂದರ್ಭದಲ್ಲಿ ನನಗೆ ಏಟಾಯಿತು, ಯಾರೆಲ್ಲ ಮಾಡಿದ್ರು, ಏನು ಎತ್ತ ಅಂತ, ಆಮೇಲೆ ಯಾವುದರಿಂದ ಮಾಡಿದ್ರು ಅಂತ. ಅದು ಎಫ್ ಐ ಆರ್ ಆದಮೇಲೆ ತನಿಖಾಧಿಕಾರಿ ಕೆಲಸ ಏನು?
ತನಿಖೆ ಮಾಡಬೇಕು.
ಇಂಟರ್ನಲ್ ಎನ್ಕ್ವೈರಿ ರಿಪೋರ್ಟ್ ಕಾಯೋದಾ ಅಥವಾ ತನ್ನಕ್ಕೆ ತಾನು ಏನಿದೆ inherent powers inherent powers ಒಂದು, ಎರಡನೇದು ನಾನು ನಾನು let me talk
is not waiting for internal report from the that is party affair, that report is party action, that is party affair sir.
ನೀವ್ ಏನೇ ಮಾಡಿ, ನೀವ್ ಏನೇ
Sir you mistaken.
ಇಲ್ಲಿ ಒಂದು
ಕಾನೂನು ಅಂದ್ರೂ ಕೂಡ ಜನರ
Doctor G
ಇಲ್ಲ ಒಂದು ನಿಮಿಷ
ಜನರ ಅಭಿಪ್ರಾಯಕ್ಕೆ ನೀವು ಬೆಲೆ ಕೊಡ್ಲೇಬೇಕು, ತಲೆ ಬಾಗ್ಲೇಬೇಕು.
Parameshwar ಅವ್ರ ಎನ್ಕ್ವೈರಿ ರಿಪೋರ್ಟ್ ನ ಪೊಲೀಸರು ಕೊಡಲ್ಲ ನಾವು, ಅದು ನಮ್ಮ ಪಕ್ಷದಲ್ಲಿ ಶಿಸ್ತಿನ ಕ್ರಮ ಕೈಗೊಳ್ಳಲಿಕ್ಕೆ ಮಾತ್ರ,
ನಾಗರಾಜ್ ಯಾದವ್ ಅವರೇ,
ಸರಿ ಸ್ವಾಮಿ, ನಾನು ಮಾತಾಡೋದು ನನ್ನ ಮಾತು
ಪೊಲೀಸ್ನ ತನಿಖಾಧಿಕಾರಿಗಳೇ ಕೊಡಕ್ಕಲ್ಲ.
ನಾಗರಾಜ್
ಮುಗಿಸಿಲ್ಲ, ನನ್ನ ಮಾತು ಮುಗಿಸಿಲ್ಲ.
ಸೊ ನೀವು ಅಪಾರ್ಥ ಮಾಡ್ಕೋಬೇಡಿ
ಯಾದವ್ ಅವರೇ, ತುಂಬಾ ತುಂಬಾ ಅಚೀವ್ಮೆಂಟ್ ಮಾಡಿರೋ ಅನ್ನೋ ಟೋನಲ್ಲಿ ಮಾತನಾಡೋ ಅವಶ್ಯಕತೆ ಇಲ್ಲ
ಇಲ್ಲ ಇಲ್ಲ
ಸರ್.
ಈಗ.
ಕೇಳಿ ಕೇಳಿ
ಸತ್ಯವನ್ನು ಹೇಳುವಾಗ ಹಿಂಗೆ ಸರ್, ಮುಚ್ಚುಮರೆ ಮಾಡ್ಲಿಕ್ಕೆ ಅಳುಕು
ಸತ್ಯ ಆ ನೀವು
ನೋಡಪ್ಪ, I am
ಅಳುಕು ಭಾವನೆ ಇರ್ತದೆ.
ಹೌದು, ನಾವಿನ್ನೂ ಶತಸಿದ್ಧ ಏನೋ ಸಾಧನೆ ಮಾಡ್ಬಿಟ್ಟಿದ್ದೇವೆ,
not I am I am not for anybody.
ಅವ್ರು
ಏನೋ
ಹೌದು, ನಾವು ಕ್ರಮ
ಹೇಳಿದ್ರಲ್ಲಿ
ಗೋಲ್ಡ್ ಮೆಡಲ್ ಗೆದ್ದು ಬಿಟ್ಟಿದ್ದೀವಿ ಅನ್ನೋ ಸಂಭ್ರಮ ಬೇಡ,
ಕೈಗೊಂಡಿದ್ದೇವೆ, ನಾವು ಕ್ರಮ ಕೈಗೊಂಡಿದ್ದೀವಿ ಸ್ವಾಮಿ.
ಈಗ
ಸಂಭ್ರಮ ಬೇಡ ಇಲ್ಲಿ.
We have
ಯಾರ್ದು
ಅವ್ರು ಹತ್ತು ವಿಷಯಗಳು
taken we have taken we
of course ಅದು
ಹೇಳಿದ್ರು ನಾಗರಾಜ್ ಅವರು.
have taken
ನಿಮ್ಮ ಕರ್ತವ್ಯ, ತೆಗೆದುಕೊಳ್ಬೇಕಾದ್ರೆ ಕರ್ತವ್ಯ.
ಇಲ್ಲ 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 ಸ್ವಲ್ಪ ಕೇಳಿ, ಇಲ್ಲ ಸ್ವಲ್ಪ ಕೇಳಿ,
Yes
ಇಲ್ಲ, ನಾಗರಾಜ್ ಅವರು ಮಾತಾಡ್ಲಿ ಸ್ವಲ್ಪ.
ಹಾ ನಮ್ಮ
yes yes,
ಈಗ ಸ್ವಲ್ಪ
ಕರ್ತವ್ಯ ನಾವು ಮಾಡಿದೀವಿ.
let him complete.
ಕೇಳಿ. ಇಲ್ಲಿ ಯಾರನ್ನು ಯಾರು ಡಿಪೆಂಡ್ ಮಾಡೋಕ್ಕೆ ಅಥವಾ ಇದಕ್ಕೆ ಬಂದಿಲ್ಲ. ನಾವು ಏನು ನೀವು ಕೇಳಿದರೆ ಪ್ರಶ್ನೆ, ಅದಕ್ಕೆ ನಾನು ಲಾಫುಲ್ ಆಗಿ ಏನು ನಮ್ಮ ಒಂದು ಮೂವತ್ತೇಳು ವರ್ಷ ಸರ್ವೀಸಲ್ಲಿ Normal ಆಗಿ ಒಬ್ಬ ಕಾಮನ್ ಮ್ಯಾನ್ ಏಟ್ ತಿಂದರೆ ಬಂದರೆ ಏನು ಮಾಡ್ತಿದ್ವಿ, ಆ ಕೆಲಸ ನಾನು ಮಾಡ್ತಾ ಇದ್ದಾರಾ ಇಲ್ವಾ ಅನ್ನೋದನ್ನು ಅನಲೈಸ್ ಮಾಡಿ ನೋಡಿದ್ರೆ ಇದರಲ್ಲಿ ಆಗಿರೋದು ಆ ರೀತಿಯ ಒಂದು ಕೆಲಸ ಆಗಿಲ್ಲ.
Correct, please. Yes please.
ಆಗಿಲ್ಲ ಅಂತ ಯಾಕೆ ಹೇಳಿದರೆ ನೈನ್ಟೀನ್ತ್ ಅಫೆನ್ಸ್ ಆಗಿದೆ, ಅಲೆಜ್ಡ್ ಅಫೆನ್ಸು. ನೈನ್ಟೀನ್ತ್ ಆದರೆ F I R twenty first ಆಗ್ತದೆ.
ಹೌದು,
ಇದು ಏನು ಹೇಳುತ್ತೆ? ಒಂದು.
ಡಿಲೇ
ಎರಡನೇದು arrest. See, was almost in the resort for forty eight hours. What made, ಏನು ಮಾಡ್ತಾರೆ ಇವತ್ತು?
ಅವಾಗೇನ್ ಮಾಡ್ತಾ ಇದ್ರು?
ನೀವು ಆರು ತಂಡ ಮಾಡಿ ಅವ್ರನ್ನ ಹುಡುಕ್ತಾ ಇದೀವಿ ಅಂತ. Is it not a shame on the part of the police?
Yes,
ಅಯ್ಯೋ, ಅವರದೇ ಬೇಬಿ, ಅವರದೇ ಹಸು.
ಇದು ಸಿಸ್ಟಮ್ ಅಂತಾರ ಇದು? ಅಲ್ಲ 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 ರಾಘವೇಂದ್ರ ಅವರೇ, ಇದು ಸಿಸ್ಟಮ್ ಅಂತಾರ ಇದಕ್ಕೆ? ಈ system is working or even if it is working, is it working is it working like an
ಇಲ್ಲ, ಅವರು ಏನ್ ಹೇಳ್ತಾ ಇದ್ರು,
ನಾನು ಹೇಳ್ತೀನಿ ಉತ್ತರ ಅದಕ್ಕೆ.
patient in the I C U? Oxygen ಬೇಕಾ ಅವ್ರಿಗೆ? Are they not capable enough?
ventilator ventilator ಹಾಕಿದ್ದಾರೆ.
ನೀವು ನೋಡಿದ್ರ Siddaganga
Can you speak
ಕೇಳಿಸ್ಕೊಂಡು ಖಂಡಿತ ಉತ್ತರ ಕೊಡೋಕೆ ಅವಕಾಶ ಮಾಡಿಕೊಡ್ತೀವಿ.
ಸಿದ್ಧಗಂಗಾ ಸಿದ್ಧಗಂಗಾ ಮಠದಲ್ಲಿ ಎಷ್ಟು ಎಫೆಕ್ಟಿವ್ ಆಗಿ ಮಾಡಿದ್ರು ಅಂತ ಜನ ಅಪ್ರಿಷಿಯೇಟ್ ಮಾಡಿದ್ರು, ಮಾಧ್ಯಮ ಅಪ್ರಿಷಿಯೇಟ್, Everybody
sir, give me time sir.
ಹೌದು ಹೌದು,
ಅಪ್ರಿಷಿಯೇಟೆಡ್, ಇನ್ಕ್ಲೂಡಿಂಗ್ ಗೌರ್ಮೆಂಟ್ ಕೂಡ ಅಪ್ರಿಷಿಯೇಟ್
ಮಾನ್ಯ ನಾಗರಾಜ್ ಸಾಹೇಬರು,
yes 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 I will allow you.
ಮಾಡಿದ್ರು. ಅದೇ Police ಅದೇ ಪೊಲೀಸು ಇಲ್ಲಿ ಕೂಡ, ಈ same central range police, Ramanagara police. ಹಾಗಾದರೆ ಆಗ ಇದು ಸಣ್ಣ ಕೆಲಸ, ಓಪನ್ ಸೆಟ್ ಕೇಸ್ ಇದ್ದು ಅಂತ ಅವ್ರು ನಾಗರಾಜ್ ಮೂರ್ತಿ ನಮ್ಮ ಯಾದವ್ ಹೇಳ್ತಾ ಇದ್ದಾರೆ. ಹಾಗಾದರೆ ನೀವು ಆ ಎಫೆಕ್ಟಿವ್ ಸಣ್ಣದರಲ್ಲಿ ಯಾಕೆ ನೀವು ಹೆಸರು ಕೆಡಿಸ್ಕೊಳ್ತೀರಾ? Let the authorities.
ನಿಜಕ್ಕೂ ನಿಮ್ಗೆ ಇಚ್ಛಾಶಕ್ತಿ ಇದ್ರೆ
ಅವ್ರು ಹೇಳಿದರು ನಾವು ಅಧಿಕಾರಿಗಳಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತ.
ನೀವೇನ್ ಹೇಳಿದ್ರಿ ಆರಂಭದಲ್ಲಿ? ಕರೆಕ್ಟ್, ಸುಮ್ಮನೆ ಫ್ರೀ ಹ್ಯಾಂಡ್ ಹೇಳಿ
ಫ್ರೀ ಹ್ಯಾಂಡ್ ಕೊಟ್ಟಿದ್ರೆ
I will answer that.
ಕೊಟ್ಬಿಟ್ಟು ಎಸ್ ಎಸ್ ಅಫ್ಕೋರ್ಸ್
ಈಗ ಯಾಕೆ ಆರು ತಂಡ ಮಾಡಿ ಆರು ತಂಡ ಮಾಡ್ರೆ ಸುಳ್ಳ?
Okay,
ಮಾಡಿದ್ದಾರೆ,
ನಾನು ಆನ್ಸರ್ ಮಾಡ್ಬೋದಾ?
ಈಗ ಆರು ತಂಡ ಇಲ್ಲ
ಆನ್ಸರ್ ಮಾಡ್ಬೋದು. ಅದ್ರ
ಆನ್ಸರ್ ಮಾಡ್ಬೋದಾ?
ಇಲ್ಲ ಇಲ್ಲ ಇರಿ ಇರಿ
ಜೊತೆಗೆ ಒಂದು ಕ್ವಶನ್ ಇದೆ, ಏನು ಅಂತ ಹೇಳಿದ್ರೆ, ನೀವೇನು ಹೇಳ್ತಾ ಇದ್ರಿ, ನೀವು ಆರಂಭದಲ್ಲಿ ಆ ಅಧಿಕಾರಿಗಳೇ ಆದಂಥವ್ರಿಗೆ ಅವ್ರಿಗೆಲ್ಲ ಗೊತ್ತಿದೆ ಅಂತ ಹೇಳ್ಕೊಂಡೆ ಹೇಳ್ತಿದ್ರ, ಅದನ್ನ ಗಮನದಲ್ಲಿ ಇಟ್ಕೊಂಡು
ಹೇಳಿ ಸರ್, ನೀವು ಏನು ಬೇಕಾದ್ರೆ ಪ್ರಶ್ನೆ ಕೇಳಿ ಸರ್. ಅವರ ಅವರು
ಅಲ್ಲ, ನಾನು
ನೀವು ಉತ್ತರ ಕೊಡಿ.
ಉತ್ತರ ಸರ್.
ನಾನು ಇದನ್ನು ನೋಡಿದರೆ ಪ್ರೈಮಾ ಫೇಸಿ on the face of
ಈಗ ಈಗ
ಅವರ ಅವರ experience
it
Nagaraj ಸಾಹೇಬರು ನೋಡಿ,
ಬೆಲೆ ಕೊಟ್ಕೊಂಡು ಉತ್ತರ ಕೊಡಿ.
ಆದ ಅದರಿಂದ ಹೇಳ್ತೀನಿ
ನಾಗರಾಜ್ ಸಾಹೇಬರು ಸುಮಾರು ವರ್ಷಗಳ ಕಾಲ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರೆ ಆ ಅನುಭವ ಆಧಾರದ ಮೇಲೆ ಮಾತಾಡ್ತಾರೆ.
ಎಸ್, ಓಕೆ,
ಅತ್ಯಂತ ಗೌರವದಿಂದ ಹೇಳ್ತೀನಿ ನಾನು, ಅದೇ ಡಿಪಾರ್ಟ್ಮೆಂಟ್ನ ಅವರೇ ಕೇಳ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆಯಾ ಇಲ್ಲ ಅಂತ ಪ್ರಶ್ನೆ ಕೇಳ್ತಾರೆ ಅಂತಂದ್ರೆ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾಡ್ತಕ್ಕಂಥ ಅವಮಾನ ಅಂತ ನಾನು ಹೇಳಬೇಕಾಗ್ತದೆ. ಯಾಕೆ ಮಾನೆ
ಒನ್ ಮಿನಿಟ್, ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ.
ಅದ ನಾನು ಹೇಳ್ತೀನಿ ಈಗ, ನಾನು ಹೇಳ್ತಾ
ಎಸ್,
ನೋಡಿ, I ನೋಡಿ I
ಇರ್ತೇನೆ. ಒಂದು ನಿಮಿಷ sir, sir ಒಂದು ನಿಮಿಷ, let me complete it sir. I will
ಅಲ್ಲ, ಅದನ್ನ ತಿರುಚೋ ಪ್ರಯತ್ನ ಬೇಡ,
ನೋಡಿ you take back
sir. We will
ಅದನ್ನ ತಿರುಚೋ
that word, you take back that word.
ನೋಡಿ,
ನೀವು Police ಅತ್ಯಂತ
no no yes ask him.
See, I thirty
ಅತ್ಯಂತ ಅತ್ಯಂತ
this is not correct,
seven years thirty
ಉತ್ತಮವಾಗಿರ್ತಕ್ಕಂಥ police ದಳ ಇದ್ರೆ
this is not correct.
seven years
ದೇಶದಲ್ಲಿ ಅದು Karnataka ದ
ಇಲ್ಲಿ
thirty seven
police.
ಯಾವ ಪೊಲೀಸೇ
years I never
ಅವರು ಪೊಲೀಸ್ ಅಧಿಕಾರಿ ಅವಮಾನ ಮಾಡ್ತಕ್ಕಂಥದ್ದನ್ನ ನಾನು
ಇರ್ಲಿ, ಆವತ್ತು ಪೊಲೀಸ್ ಇದ್ದಂಗೆ ಇವತ್ತು
ಯಾವ
ಖಂಡಿಸ್ತೇನೆ.
ಯಾಕಿಲ್ಲ?
I will condemn his act of talking against the police of Karnataka.
ಹೇಳ್ತಾನೆ ಯಾವ ಹೇಳ್ತಾನೆ see, ಯಾರು ತೆಗಿಯಕ್ಕಾಗಲ್ಲ,
No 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 Nagaraj is very
Karnataka ಪೊಲೀಸ್ನವರು
ಕೊಡ್ಲಿಕ್ಕಾಗಲ್ಲ.
wrong, Nagaraj is very wrong,
ಅಲ್ಲ
ಇಲ್ಲಿ ನಾಗರಾಜ್ ಯಾದವ್ ಚರ್ಚೆಗೆ
ರಾಘವೇಂದ್ರ ಅವರೇ, ಒಂದು
Nagaraj is very wrong.
Competition ಇಟ್ಕೊಂಡಿಲ್ಲ, ಇಲ್ಲಿ ಅವಾರ್ಡ್
ನೋಡಿ,
ಇಲ್ಲ ಇಲ್ಲ ನನ್ನ
ಇಲ್ಲ ಇಲ್ಲಿ.
ಇಲ್ಲಿ ಯಾರನ್ನು
ಒಂದು
ನಾನು ಚ ಆ
ಓಲೈಸೋದು ಬೇಕಾಗಿಲ್ಲ.
ಒಂದು ಒಂದು ವಿಷಯ
ಅವ್ರು ಹೇಳಿದ್ದೇನು
ತಿಳ್ಕೊಳ್ಳಿ, ಒಂದು ಮಾತು
ವಾಸ್ತವದ ಆಧಾರದ ಮೇಲೆ ನೀವು
ಅವ್ರು
ಹೇಳ್ತೀನಿ
ಮಾತ್ರ
ಹೇಳಿದ್ದೇನು
ನಾನು,
ಮಾತಾಡಬೇಕು,
ಈ ನಡವಳಿಕೆ
ಹೇಳ್ತಕ್ಕಂಥದ್ದನ್ನ ಕೇಳಿದ್ರೆ ಆಯ್ತು, ಅವ್ರಿಗೆ
ವಾಸ್ತವದ ಆಧಾರದ ಮೇಲೆ ಮಾತ್ರ ನೀವು ಮಾತಾಡಬೇಕು.
ನಡವಳಿಕೆ ಇಲ್ಲ ಅಂತ ಹೇಳಿದ್ದು.
ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಆಮೇಲೆ ಮಾತಾಡ್ಲಿಕ್ಕೆ ಕೇಳಿ, ನಾನು ಕಂಪ್ಲೀಟ್ ಮಾಡಕ್ ಬಿಡಿ.
ಬೇಕಾಗಿಲ್ಲ. ನಾನೇ
ಅಲ್ಲ, ನೀವು ಕಂಪ್ಲೀಟ್ ಮಾಡ್ಬೇಕು, ಏನ್ ಬೇಕಾದ್ರೂ ಹೇಳ್ತೀರಿ ಅಂತ ಹೇಳಿದ್ರೆ
ಅಲ್ಲ,
ಹಂಗಾಗಲ್ಲ, ನನ್ನ ನನ್ನ
ಅವಕಾಶ
ಇನ್ನೊಬ್ರು ಕಂಪ್ಲೀಟ್
ಸಮಯ
ಮುಗಿದೋಗತ್ತೆ.
ಮಾಡಕ್ಕೆ ನಾಗರಾಜ್ ಹೇಳಿ
ಎಸ್
ನನ್ನ ಸಮಯ
ಈಗ
ಮೊದಲು.
ನೋ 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 ಒಬ್ಬ
ಎಸ್,
ನಾವು
ನಾಗರಾಜ್ ಹೇಳಿ,
ಪೊಲೀಸ್ ಅಧಿಕಾರಿ ಆಗಿ ನೀವು ಪೊಲೀಸ್
ಮಾತಾಡಿ ಮಾತಾಡಿ
ಇನ್ನೊಬ್ರು ಕಂಪ್ಲೀಟ್ ಮಾಡಕ್ ಹೇಳಿ.
ಒಬ್ಬ ಪೊಲೀಸ್ ಅಧಿಕಾರಿ ಆಗಿ ಒಬ್ಬ ಪೊಲೀಸ್ ಅಧಿಕಾರಿಗೆ ಡಿಪಾರ್ಟ್ಮೆಂಟ್ ನೀವು ಕಂಡೆಮ್ ಮಾಡೋದೇ ಆದ್ರೆ that is not acceptable ಅನ್ನೋ ಕಂಡೆಮ್ ಮಾಡಿದ್ದಾರೆ ಅವರು.
ಅವ್ರು ಖಂಡನೆ ಮಾಡಿದ್ರಾ? ಅವ್ರು ಖಂಡನೆ ಮಾಡಿದ್ರಾ?
ಇನ್ಸಿಡೆಂಟ್ ಬಗ್ಗೆ I am I am talking
ಹಾಗಾಗಿ ನಾನು ಹೇಳ್ತೇನೆ, I am telling you
Yes, clarify
about the incident.
wait sir.
clarify clarify.
I am talking
ಹಾಗಾಗಿ wait sir, I will come,
ನಾನು one minute one minute, ನೀವು ಪ್ರಶ್ನೆ ಎತ್ತಿದ್ರ
about the incident in
I am coming to
ಅದನ್ನ ಮುಗಿಸ್ಕೊಂಡು ಹೋಗಿ.
this particular case.
wait sir, I am coming to you some.
I am in this particular case, my remarks is very clear
Okay sir, with due
Yes,
and there is a lacuna.
sir, with due respect Mister Nagaraj sir, have some patience sir.
Lacuna is there and there is there is deliberate, I feel it is a deliberate negligence, deliberate negligence by the police.
ನಿಮಗೆ sir, ನಿಮ್ sir ನಿಮ್ಮ ಹಿರಿತನಕ್ಕೆ ನೋಡಿ sir, for your ನಿಮ್ಮ ಹಿರಿತನಕ್ಕೆ ಅತ್ಯಂತ ಗೌರವದಿಂದ ನನಗೆ ಸಮಯ ಕೊಡಿ, ನಾನು ಹೇಳಿದ ಮೇಲೆ ಮಾತಾಡಿ. ನಾನು ತಪ್ಪಿದ್ರೆ ನಾನು ವಾಪಸ್ ತಗೊಳ್ತೀನಿ, ಅದು ಆಮೇಲೆ ಮಾತು. ಅದು ಅಲೋ ಮಿ ಟು ಸ್ಪೀಕ್.
ಹಿರಿತನಕ್ಕೆ ಧಕ್ಕೆ, ಆ ಹಿರಿತನಕ್ಕೆ ಧಕ್ಕೆ ಬರಬಾರ್ದು, ನನ್ನ ಸರ್ವಿಸಿಗೆ ಧಕ್ಕೆ ಬರಬಾರ್ದು ಅಂತ ನಾನು ಸುಳ್ಳು ಹೇಳೋಕ್ಕಾಗಲ್ಲ.
ನೀವು ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಧಕ್ಕೆ ತರಬಾರ್ದು, ನಿಮ್ಮ ಹಿರಿತನಕ್ಕೆ ನಾನು ಧಕ್ಕೆ ತರಲ್ಲ, ಆದರೆ ಪೊಲೀಸ್ ಹಿರಿಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಧಕ್ಕೆ ತರಬಾರ್ದು.
ಸುಳ್ಳ ನಾನು ಸುಳ್ಳು ಹೇಳ ನಾನು ಸುಳ್ಳು ಹೇಳ ಹೌದ್ರಿ, ನಾನು ಅದಕ್ಕೆ ಸುಳ್ಳು ಹೇಳಕ್ಕೆ ಬರೋದಿಲ್ಲ ನನಗೆ.
Let me be. ನಾವು ಅದನ್ನೇ ಮಾಡ್ತಾ ಇದೀವಿ, ಸುಳ್ಳು ಹೇಳಲ್ಲ ನಾವು.
I cannot lie, I cannot lie before the audience.
ನಾವು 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 ನನಗೆ
ಸತ್ಯ ಮುಚ್ಚಿಡ್ತೀವಿ,
ನಾನು I will
ಹೇಳ್ತೀನಿ ಕೇಳಿ, ಸುಳ್ಳು ಹೇಳಿ
ಸುಳ್ಳು ಹೇಳಲ್ಲ, ಸತ್ಯ ಮುಚ್ಚಿಡ್ತೀವಿ
I never
ಬರೋದೇ ಇಲ್ಲ
ನಾವು.
I I never lied.
ನಮಗೆ. ಹೇಳ್ತೀನಿ ಕೇಳಿ, ನಾವು ನಾವು ಬಿಜೆಪಿ ಅವರೆಲ್ಲ ಸುಳ್ಳು ಹೇಳಿ
I don't want to lie.
ನಾಗರಾಜ್ ಯಾದವ್
ಪ್ರತಿಪಾದನೆ
ಯಾಕೆ ಅಂದರೆ
ಅವರೇ,
ಮಾಡ್ಲಿಕ್ಕೆ
ಇವತ್ತು ಒಬ್ಬ ಏಟ್
ನೋಡಿ
ನಾಗರಾಜ್ ಯಾದವ್ ಅವರೇ,
ತಿಂದಿದ್ದಾನೆ, ಒಬ್ಬ
ನೋಡಿ ನಾಗರಾಜ್,
ಇಲ್ಲಿ ಚರ್ಚಾ
ಏಟ್
ಪದೇ ಪದೇ
ಸ್ಪರ್ಧೆ ಇಟ್ಟಿಲ್ಲ.
ಈಗ
ನಮ್ಮನ್ನು ಸುಳ್ಳು ಅಂತ ಹೇಳ್ಬೇಡಿ.
ಚರ್ಚೆ ಮಾಡ್ತಾರ ಉದ್ದೇಶ
ಬರೇ ಬಿಜೆಪಿ
ಕುಳ್ತು ಇವ್ರು ಕುಳಿತುಕೊಂಡಾಗಿದ್ದ ಸುಳ್ಳು ಹೇಳ್ತಾವ್ರೆ.
ನಿಮ್ಗೆ ಅವಾರ್ಡ್ ಕೊಡ್ಬೇಕು, ನೀವು ಚೆನ್ನಾಗಿ ಮಾತಾಡ್ತೀರಿ ಅಂತಲ್ಲ.
ಅಲ್ಲ ಸರ್,
ಎಸ್
I want to cover it.
ಸೂರ್ಯ ಅವ್ರೆ, ಇಲ್ಲಿ ಕುತ್ಕೊಂಡಾಗಿಂದ ಬರೀ ಸುಳ್ಳು
ನಾಗ ನಾಗರಾಜ ಮೂರ್ತಿ
ಬರೇ
ಹೇಳ್ತಾವ್ರೆ, ನಮ್ಮ ಮೇಲೆ ಸುಳ್ಳು ಅಂತ
ನಾಗರಾಜ್
ಬಿಜೆಪಿ,
ಹೇಳ್ತಾರೆ.
ಅಲ್ಲ ಅಲ್ಲ
ಬರೇ ಬಿಜೆಪಿಯ ಕೈವಾಡ,
ಯಾವ್ದು ನಾವ್ ಹೇಳಿದ್ ಸುಳ್ಳು?
ಈಗ
ನಾವ್ ಹೇಳಿದ್ ಯಾವ್ದು ಸುಳ್ಳು ಅಂತ ಹೇಳಕ್ ಹೇಳಿ.
ಬಿಜೆಪಿಯ
ಕೇಳಿ.
No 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 let him prove.
BJP operation ತುಂಬಲ್ಲ. Ask
ನಾನು ಯಾವ್ದು ಸುಳ್ಳು
ಅಲ್ಲ ಯಾವ್ದು ಯಾವ್ದು ಸುಳ್ಳು?
ನಾ ಪ್ರೂವ್
ಹೇಳಿದ್ದೀನಿ ಹೇಳಿ.
ಸರ್, ಇಲ್ಲಿ ಇಲ್ಲಿ ಒಂದು
ಮಾಡಕ್ ಬಿಡಿ,
ಇಲ್ಲಿ ನಾಗರಾಜ್ ಯಾದವ್ ಸುಳ್ಳು ಯಾವ್ದು ನಾನು ಹೇಳಿದೆ ಅಂತ ಹೇಳ್ಬೇಕು ಅವರು.
ವಿಷಯ ನಾರಾಯಣಸ್ವಾಮಿ ಅವರೇ, ಇರಿ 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 ಅಲ್ಲ ನಾರಾಯಣಸ್ವಾಮಿ ಅವರೇ,
ಹೇಳ್ತೀನಿ ಈಗ.
ಏನೋ
ಒಂದು ನಿಮಿಷ
ಹೇಳ
ಆಯ್ತು ಆಯ್ತು
ಮಾತು ಮಾತಕ್ಕೂ ಸುಳ್ಳು
ಹೇಳ ನಿಮ್ಗೆ,
ಆಯ್ತು, ಓಕೆ ಓಕೆ, ಒಂದ್ ನಿಮಿಷ,
ಹೇಳ್ತಾರಲ್ಲ ಅವರು,
ಅಲ್ಲ ಒಂದು
ಹೇಳ ನಿಮ್ಗೆ
ಇಬ್ರಿಗೂ
ನಿಮಿಷ ಒಂದು ನಿಮಿಷ ನಾಗರಾಜ್,
ಎಲ್ಲದನ್ನು ಸುಳ್ಳು ಹೇಳ್ತಾ
ಉತ್ತರ ಕೊಡಬೇಕು. ಟು the ಪಾಯಿಂಟ್,
ಉತ್ತರ ಹೇಳ,
ಇರೋದು ಇವರು.
ಇಲ್ಲಿ
ನೀವು ಬೇರೆ ಏನೇನೋ ಸುತ್ತಿ ಬಳಸಿ ಮಾತನಾಡೋ
ಉತ್ತರ ಹೇಳ,
ನಮ್ಮ
ಅವಶ್ಯಕತೆ ಇಲ್ಲ.
ಸುತ್ತ ಸುಮ್ಮನೆ
ಉತ್ತರ ಹೇಳ,
ನಮ್ಮ ಉದ್ದೇಶ ಇರೋದು
ಮಾತಾಡಕ್ ಬರ್ಲಿಲ್ಲ ಅಂತಂದ್ರೆ ಇದನ್ನ ಯಾಕೆ ಮಾತಾಡ್ತಾರೆ?
ಅವರ yes yes okay okay, let him allow, let
ಹೇಳ್ತೀನಿ ಕೇಳಿ.
ಅಲ್ಲ ಅಲ್ಲ
him allow,
ಇವ್ರಿಗೆ ಮಾತಾಡಕ್ ಬರಲ್ಲ.
ಮಿಸ್ಟರ್
okay, allow him, allow him,
ಇವ್ರಿಗೆ ಸುಮ್ಮನೆ ದಾರಿ
Narayana Swamy ಹತ್ರ
let him talk.
ತಪ್ಸಕ್ ಬರೋದು ಇವರು.
ಕಲಿಬೇಕಾಗಿಲ್ಲ ಪಾಠನ ನಾನು. ನಾನು ಹೇಳ್ತೀನಿ ಮಾತು ಅಂದ್ರೆ ಏನು ಅಂತ.
ಇವರು ದಾರಿ ತಪ್ಸಕ್ ಬರೋದು ಇವರು. ಇವ್ರು ದಾರಿ ತಪ್ಸಕ್
ಅಲ್ಲ ನನ್ನ ಉದ್ದೇಶ
ನಾರಾಯಣ ಸ್ವಾಮಿ ಅವರು ಕಾಂಗ್ರೆಸ್ ಅಲ್ಲಿ ಐದು ಗುಂಪಿರ ಅನ್ನೋದು ಅಪ್ಪಟ ಸುಳ್ಳು ಏನೋ ಮಾತಾಡ್ತಾ ಇದೀನಿ.
ಬರೋದು ಯಾರು?
ಇವ್ರಿಗೆ ಯಾವ ನೈತಿಕತೆ ಇದೆ ಮಾತಾಡ್ಲಿಕ್ಕೆ?
ಐದಲ್ಲ, ಹತ್ತು ಗುಂಪಿದೆ ಕಾಂಗ್ರೆಸ್.
ಇವರು ಕಾಂಗ್ರೆಸ್ ಮೇಲೆ ತಿಂದು ತೇಗಿ ಹೋದವ್ರಿಗೆ ಯಾವ ನೈತಿಕತೆ ರೀ ಬಿಜೆಪಿಗೆ ಮಾತಾಡ್ತಾರೆ ಇವರು?
ಗುಂಪೆ ಗುಂಪಿಲ್ದ ಕಾಂಗ್ರೆಸ್ ಇಲ್ಲ. ಕಾಂಗ್ರೆಸ್ ಕಾಂಗ್ರೆಸ್
ಆಹಾ,
ನಾನು ಕಾಂಗ್ರೆಸ್ ಯಾವ ಗುಂಪು ಇಲ್ಲ, ಒಂದೇ ಗುಂಪು, ಒಂದೇ ಕುಟುಂಬ, ಒಂದೇ ನಾಯಕತ್ವ,
ಗುಂಪಿಲ್ದೆ ಕಾಂಗ್ರೆಸ್ ಇರಲ್ಲ.
ಅದು ಕಾಂಗ್ರೆಸ್.
ಯಾವ್ದು ಹಂಗ ಅನ್ಕೊಂಡಿದ್ದೀರಿ?
ಅದು ರಾಲ್. Yes, that is Congress.
Okay,
ಒಡೆದೋರು ಹಂಗಿದ್ರೆ ಒಡೆದೋರು ಕಾಂಗ್ರೆಸ್.
ಅಪ್ಪಟ ಸುಳ್ಳುಗಾರರು.
ಆಯ್ತು.
ಎರಡನೇದು,
ಈಗ ಒಂದು
ಈಗ ಏನ್
ಒಡೆದೋರು ಯಾರು?
ನಿಮಿಷ ನಾನು ಮಾತಾಡ್ತೀನಿ.
ತೋರಿಸ್ತಾ ಇದೆ?
ನಾಗರಾಜ್
ಜಗಳ ಆಡಿದ್ದಾದ್ರೂ ಯಾಕೆ ನಿಮ್ ಪ್ರಕಾರ?
ಅಲ್ಲ,
ಆಯ್ತು,
ಅಲ್ಲ
ಒಡೆದೋರು ಯಾರು?
ನಿಮ್ಮ ಪಕ್ಷದ ಶಾಸಕರಲ್ಲ,
ನಾಗರಾಜ್ ಸಾಹೇಬ್ರು ಉತ್ತರ ಹೇಳ್ತಾರೆ.
ಅದು ಕಾಂಗ್ರೆಸ್.
ಒಂದೇ ಕುಟುಂಬ, ನಿಮ್ಮ ಕುಟುಂಬ ಸದಸ್ಯರ ಈ ಘನಂದಾರಿ ಕೆಲಸ ಯಾಕಾಯ್ತು?
ನಾ ಒಂದು ನಿಮಿಷ ಒಂದು ನಿಮಿಷ
ಅದ್ರ
ಅದೇ ತಾನೇ,
ಸರ್.
ಕಾರಣ ಏನು? ಎಸ್ ಹೇಳಿ.
ಅದಕ್ಕೆ ಅದಕ್ಕೆ ತನಿಖೆ ಆದ್ಮೇಲೆ ರಿಪೋರ್ಟ್ ಬರ್ತದೆ, ಹೇಳ್ತೀನಿ.
ಅಲ್ಲ, ನಿಮ್ಗೆ ಗೊತ್ತಿಲ್ವಾ? ಕುಟುಂಬ ಆದ್ಮೇಲೆ ಗೊತ್ತಿಲ್ವಾ?
ಒಂದ್ ನಿಮಿಷ ನಾನು ಹೇಳೋರು ಕೇಳ್ಕೊಳ್ಳಿ. ಈಗ
ಜನರಿಗೆ ಬೇಕು.
ಅಲ್ಲಿವರೆಗೂ ಸುಳ್ಳು ಹೇಳ್ತಾರೆ,
ನೀವು ನೀವು ಎಲ್ಲ ಕಾನೂನು ಅನ್ಕೊಂಡೆ ಮತ ಕೇಳಕ್
ಈಗ ನಾಗರ ಈಗ ನಾಗರಾಜ್ ಸಾಹೇಬ್ರು
ಅಲ್ಲಿವರೆಗೂ ಸುಳ್ಳು ಹೇಳ್ತಾರೆ.
ಹೋಗ್ತೀರಾ?
ಇಲ್ಲ, ಒಂದ್ ನಿಮಿಷ, ನಾಗರಾಜ್
ಈ ಕಾಂಗ್ರೆಸ್ ಅಂದ್ರೆ
ಕಾನೂನು
ಸಾಹೇಬ್ರು
ಇರೋದೇ ಸುಳ್ಳು ಹೇಳಕ್ಕೆ.
ಅನ್ಕೊಂಡು ಮತ ಕೇಳಕ್ ಹೋಗ್ತೀರಾ?
ಅದಕ್ಕೆ ಹೇಳಿದೆ ಬಿಜೆಪಿ ಅಂತ ನಾನು ಸುಳ್ಳು ಹೇಳಲ್ಲ,
ಆ ನಿಮ್ಮ ಪಕ್ಷ
ಆ ಎಪ್ಪತ್ತು ವರ್ಷ ಈ
ಕೇಳ್ಕೊಳ್ಳಿ ಅಂತ ನಾಗರಾಜ್ ಸಾಹೇಬ್ರು ಹೇಳ್ತಾರೆ.
ವಿಷಯಾಂತರ ಮಾಡಬೇಡಿ.
ದೇಶನ ಸುಳ್ಳು ಹೇಳಿ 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 ಹಾಳು ಮಾಡಿಬಿಡ್ತಾರೆ.
Don't divert the topic, don't divert the topic, don't divert the topic.
ಹಾ,
Allow me to speak
Hundred percent I will allow you.
ಸುಳ್ಳು ಹೇಳೋದಕ್ಕಾಗೇನೆ
one minute, one
ಆದ್ರೆ to the point I want you to
Nagaraj ಬರೋದು.
allow me to speak one minute.
ask hundred percent.
Nagaraj ಸಾಹೇಬ್ರು ಹೇಳ್ತಾರೆ ಸರ್, ಆಯ್ತು ಸರ್, ನಾಗರಾಜ್ ಸಾಹೇಬ್ರು ಹೇಳ್ತಾರೆ
ಆದ್ರೆ ನೀವು ಸುಮ್ಮನೆ ಏನೋ ಮಾತನಾಡಿ ಹೊರಟಿದ್ರೆ ಆಗಲ್ಲ. ನಿಮ್ಮ ಅಲ್ಲ, ನಿಮ್ಮ ಪಕ್ಷ ಶಾಸ ಶಾಸಕರು ಏನ್ ಕಾರಣಕ್ಕೆ ಜಗಳ ಆಡಿದ್ದಾರೆ?
ಸರ್, ಅದು ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ.
ಯಾಕೆ ಅದು ಜನ ಗೊತ್ತಾಗತ್ತೆ, ಅದನ್ನ ಹೇಳಕ್ ನೀವು ಬೇಕಾಗಿಲ್ಲ.
ಅದಕ್ಕೆ ನಾವು ಇಂಟರ್ನಲ್ ಕಮಿಟಿ ನಮ್ಮ ಕಾಂಗ್ರೆಸ್ ಒಂದ್ ನಿಮಿಷ ಹೇಳ, ನಾನು ಪೊಲೀಸ್ ಅವ್ರು ಪೊಲೀಸ್ ತನಿಖೆ ಹೇಳ್ತಾ ಇಲ್ಲ, ಒಬ್ಬ ಕಾಂಗ್ರೆಸ್ ವಕ್ತಾರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, police ತನಿಖೆ ಬಗ್ಗೆ ರಿಪೋರ್ಟ್ ಬಗ್ಗೆ ಹೇಳ್ತಾ ಇಲ್ಲ ನಾನು.
ನಿಮ್ಮ ಕುಟುಂಬ ಅಂದ್ರಲ್ಲ, ಕುಟುಂಬ ಅಂತ ಅಂದ್ರಲ್ಲ, ಒಂದೇ ಒಂದೇ ಕುಟುಂಬ ಅಲ್ವಾ, ಒಂದೇ ರಾಷ್ಟ್ರ. No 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 no, ಸುಮ್ಮನೆ ಏನೇನೋ ನೋಡಿ, ಅನುಕೂಲ ಸಿಂಧು ರಾಜಕಾರಣದ ಮಾತುಗಳು ಬೇಡ.
ರಾಘವ ಸೂರ್ಯ ಅವರೇ, with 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 due respect, give me one minute, give me one minute time, allow me to complete it, allow me to complete.
Hundred percent I am also I am also requesting the same thing. I am also I am also requesting you.
ಆಯ್ತು ಆಯ್ತಾ ನಿಮ್ದು ಪ್ರಶ್ನೆ ಆಯ್ತಾ?
One minute, I have to take a break.
ಹೇಳಿ ನಿಮ್ಮ ಪ್ರಶ್ನೆ. But ನಮ್ಮ ಪೊಲೀಸ್ ಅಧಿಕಾರಿಗಳು ಆನಂದ್ ಸಿಂಗ್ ಅವರು ಮತ್ತು ಅವ್ರ ಕುಟುಂಬದವರು ಕೊಟ್ಟ ಹೇಳಿಕೆಯ ತಕ್ಷಣವೇ within a second they have been propose process to file an F I R. They have not delayed.
ನಿಮ್ಮ ಪ್ರೀತಿಯ ಕುಟುಂಬದ ಸದಸ್ಯ ಈಗ ಎಲ್ಲ ಹೋಗಿದ್ದಾರೆ?
ಯಾವುದೇ ಒಂದು ಕುಟುಂಬ ನೋಡಿ, ಯಾರೇ ಯಾರೇ ಕಂಪ್ಲೇಂಟ್ ಮಾಡಿರಲಿಲ್ಲ, ಯಾವುದೇ ಯಾವುದೇ ಯಾರೋ ಪೊಲೀಸ್ ಸ್ಟೇಷನ್ಗೆ ಹೋಗಿರಲಿಲ್ಲ, ಪೊಲೀಸ್
ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಹೋಗಿದ್ದಾರೆ? ನಿಮ್ಮ ಪ್ರೀತಿಯ ಕುಟುಂಬದ ಸದಸ್ಯ, ನಿಮ್ಮ ಪ್ರೀತಿಯ ಕುಟುಂಬದ ಸದಸ್ಯ ಸ್ವಿಚ್ ಆಫ್ ಮಾಡ್ಕೊಂಡು ಎಲ್ಲ ಹೋಗಿದ್ದಾರೆ?
ಅದು ಹೇಳ್ತೀನಿ, ಅದಕ್ಕೆ ಉತ್ತರ ಹೇಳ್ತೀನಿ, ಅದಕ್ಕೂ ಹೇಳ್ಬಿಡ್ತೀನಿ.
ಎಸ್ ಹೇಳ್ಬಿಡಿ. ಅದಕ್ಕೆ ಅದಕ್ಕೆ ಉತ್ತರ ಬೇಕು, ಅದಕ್ಕೂ ಹೇಳೋಣಲ್ಲ, ಅದಕ್ಕೆ ಉತ್ತರ ಬೇಕು ಅಲ್ಲ.
ಇದೇ first question first answer, second question ಅದ್ರ ಜೊತೆಗೆ
ಅದಕ್ಕೆ of course ಜನ್ ಜನರಿಗೆ ಏನ್ ಕ್ಯೂರಿಯಾಸಿಟಿ ಇದೆ, ಆಮೇಲೆ ಅವ್ರಿಗೆ ಯಾಕೆ ಆ ಕ್ಷೇತ್ರದ ಜನತೆ ಆ ಕ್ಷೇತ್ರದ ಜನತೆ ಹತಾಶರಾಗಿದ್ದಾರ್ರೀ, ಎಲ್ಲಿ ಹೋಗಿದ್ದಾರೆ?
ಸರ್ ಅವ್ರು ಎಲ್ಲೂ ಹೋಗೋಕ್ಕಾಗಲ್ಲ ಸರ್, ಸರ್ ಎಲ್ಲೂ ಹೋಗೋಕ್ಕಾಗಲ್ಲ sir. They have to come before the law investigation officer.
Okay, ನಿಮ್ಗೆ ಗೊತ್ತಿಲ್ಲ ಅವ್ರು ಎಲ್ಲ ಹೋಗಿದ್ದಾರೆ ಅಂತ, ಅಂತ ಪ್ರೀತಿಯ ಕುಟುಂಬದ ಸದಸ್ಯರು.
ಯಾವುದೇ ಕಾರಣಕ್ಕೂ ಕೂಡ ಹೋಗಲ್ಲ. ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ ಸರ್, ಒಂದೇ ಒಂದು ಲಾಸ್ಟ್
ಓಕೆ ಓಕೆ ಫೈನ್.
ಅಲ್ಲ
ಎಫ್ ಐ ಆರ್ ಆಯ್ತಲ್ಲ, ಆದರೆ
ನಾಗರಾಜ್ ಅವರು
You
ಇಲ್ಲ ಇಲ್ಲ ಒಂದು
ಪೊಲೀಸವರು
are not answering the
ನಿಮಿಷ
ಯಾವುದೇ ಕಂಪ್ಲೇಂಟ್ ಇಲ್ಲ ಅಂದ್ರೂ ಕೂಡ
question, you are not answering.
ಇಲ್ಲ ಬಿಡಿ.
ಸರ್, ಪೊಲೀಸವರು ಯಾವುದೇ ಕಂಪ್ಲೇಂಟ್ ಇಲ್ಲ ಅಂದ್ರೂ ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ, ನೋಡ್ತಾರೆ. ಆನಂದ್ ಸಿಂಗ್ ಅವರ ರಿಪೋರ್ಟ್ ಸ್ಟೇಟ್ಮೆಂಟ್ ತಗೊಳ್ಳಿಕ್ಕೆ ಹೋಗ್ತಾರೆ, ವಾಲಂಟ್ರಿಲಿ ಹೋಗ್ತಾರೆ.
ತಿಳ್ಕೋಬೇಕು, ನಮ್ಮ ಪೊಲೀಸವ್ರನ್ನ ನಾವು ಅವಮಾನ ಮಾಡಬಾರ್ದು.
ಅವ್ರು ಅವಮಾನ ಮಾಡಿಲ್ಲ.
ಅವ್ರಂತ ಹೇಳಿಲ್ಲಪ್ಪ, ಜನರಲ್ ಆಗಿ ಹೇಳ್ತಾ ಇದ್ದೀನಿ ನನಗೆ.
ಆರೆ ನೀವು ಯಾಕೆ ಆರಂಭದಲ್ಲಿ ಹೇಳಿದ್ರಿ, did you take words back?
okay, ಯಾಕೆ ಅವ್ರ ಬಗ್ಗೆ ಹೇಳಿದ್ರೆ ಪೊಲೀಸ್ ಇವ್ರು ಹೇಳಿದ್ರೆ ನಾನು ಏನು ಹೇಳ್ತಾರಲ್ಲ, ಅವರು ಅವರು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಸುಮಾರು ವರ್ಷ ಕಳೆದಿರೋದ್ರಿಂದ ಅವರು ಜಾಸ್ತಿ ನಂಬಬೇಕು ಪೊಲೀಸವ್ರನ್ನ ನಮಗಿಂತ ಹೆಚ್ಚು.
ಹೌದು,
ಯಾಕೆಂದ್ರೆ ಅವ್ರದ್ದೇ ಡಿಪಾರ್ಟ್ಮೆಂಟ್ ಅದು.
ಅವರಿಗೆ ನೀವು ಆ ರೀತಿಯಾಗಿ ಆ ರೀತಿಯಾಗಿ ಕಳ ಸಲಹೆ ಕೊಡ್ತಾ ಇದ್ರಿ.
ಇವತ್ತು ಅವ್ರಿಗೆ ಏನು ಮಾಡ್ತಾ ಇದ್ರು ಪೊಲೀಸರು ಅಂದಾಗ ನನಗೆ ಎಲ್ಲೋ ಒಂದ್ಸಲ ಬೇಜಾರಾಗ್ತದೆ.
ಎಸ್ ಎಸ್ ಎನ್ ನಾಗರಾಜ್ ಅವರೇ,
ನೋಡಿ, ಒಂದು ನಿಮಿಷ
ಹಂಗೆ ಹೇಳಕ್ ಹೋಗ್ಬೇಡಿ.
yes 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 clarify clarify
ಹಾಗಾಗಿ ಗಣೇಶ್ ಅವರು ಗಣೇಶ್ ಅವರು ಕಾನೂನು ಬಾಹಿರ
Nagaraj, ಒಂದು ನಿಮಿಷ ನಾನು ಮಾತಾಡ್ತೀನಿ, ಆಯ್ತಾ?
please now allow him now allow him to clarify now allow him to clarify.
ಚಟುವಟಿಕೆಗಳು ಅವರು surrender ಆಗ್ಬೇಕಂತ.
Yes,
ನೋಡಿ, ನಾಗರಾಜ್ ಹೇಳೋದು ಹೇಳೋದು ಹೆಂಗಿದೆ ಅಂದರೆ, ಭಾಳ ಒಳ್ಳೆಯವರು, ಆದರೆ ಇವ್ರ ಕೆಲಸಕ್ಕೆ ಬರ್ದವರು ಅಂತ
ನಿಮ್ನ ನಿಮ್ಗೆ ಹಂಗನ್ನಿಲ್ಲ ಸರ್.
ಈಗ ಅದೇ ಹೇಳಿರೋದು ಅವರು.
ಏನು ಸರ್
ಆದರೆ ನಾನು ಮೂವತ್ತೇಳು ವರ್ಷ ಇದೇ ಕೆಲಸ ಮಾಡಿದ್ದೀನಿ, ಇನ್ವೆಸ್ಟಿಗೇಷನ್ ಕೆಲಸನೇ. ನಾನು ಎಸ್ ಪಿ ಆದರೂ ಕೂಡ ಇನ್ವೆಸ್ಟಿಗೇಷನ್ ಕೆಲಸ ಮಾಡಿದ್ದೀನಿ. ಆದ್ದರಿಂದ ನಾನು ಆ ಒಂದು ಸಣ್ಣ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಯಾವಾಗ ನಿಮಗೆ ಎಫ್ ಐ ಆರ್ ಬ ಇದು ಈ ವಾರ್ತೆ ಬ ವರ್ತಮಾನ ಬಂತು, ಪೊಲೀಸರು ಕಾಯ್ತಾ ಇದ್ದಾರೆ ಇವ್ರನ್ನ. There there are police of the same local police, ಇವರು ಏನು ಎಸ್ ಆರ್ಟಲ್ಲಿದ್ದರು ಅವ್ರನ್ನ ಕಾಯ್ತಾ ಇದ್ದಾರೆ. ಕಾದಾಗ ಒಳಗಡೆ ಗಲಾಟೆ ಆಗಿದೆ ಅಂದರೆ ಯಾವಾಗ ಮಾಹಿತಿ ಗೊತ್ತಾಗಲ್ವಾ? ಅದು ಸಾಲದ ಆಯಿತು, ಅವ್ರನ್ನ ಎಸ್ಕಾರ್ಟ್ ಮಾಡಿಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಎಸ್ಕಾ ಎಮ್ ಎಲ್ ಸಿ ಮೆಮೊ ಬಂದಿದೆ, M L C memo same day ಬರ್ತದೆ.
ಕಣ್ಣ ಮುಚ್ಚಾಲೆ ಆಟ ಆಡ್ತೀರಾ, ಅದು ಗೊತ್ತಾಗ್ತಾ ಇದೆ. S,
ಬೇಡ, ಈಗ ಇಷ್ಟೆಲ್ಲ ಕತೆ ಹೇಳ್ತಾರಲ್ಲ ನೀವು. ತನಿಖೆ ಅಂತಂದರೆ ಅದೊಂದು ಯಾವುದೇ ಕೇಸ್ ಆಗಲಿ, ಸಾಮಾನ್ಯ ಮನುಷ್ಯನ ಒಂದು ಸಾಮಾನ್ಯ ಕೇಸ್ ಅಂತ, ಒಂದು ಹೀನಸ್ ಕೇಸ್ ಅಂತ ಎರಡು ಕೆಟಗರಿ ನಮ್ಮಲ್ಲಿದ್ದಾವೆ.
ಓಕೆ.
ಇದು ತ್ರೀ not seven apply ಮಾಡೋದ್ರೆ three not seven ಏನು ಮಂತ್ರಿಗಳು ಅಪ್ಲೈ ಮಾಡಲ್ಲ, ಆ ಒಂದು ಫ್ಯಾಕ್ಟ್ಸ್, ಸೆಟ್ ಆಫ್ ಫ್ಯಾಕ್ಟ್ಸ್ ಮೇಲೆ ಹೋಗುತ್ತೆ. ಅದು ಫ್ಯಾಕ್ಟ್ಸಲ್ಲಿ ರಿವೀಲ್ ಆದರೆ ಆಟೋಮೆಟಿಕ್ಕಾಗಿ ಸೆಕ್ಷನ್ಸ್ ಏನಿದೆ ಅಪ್ರೋಪ್ರಿಯೇಟ್ ಸೆಕ್ಷನ್ಸ್ ಹಾಕಬೇಕು.
ಇನ್ನು ಆನಂದ್ ಸಿಂಗ್ ಅವರಿಗೆ ಮಾತನಾಡ್ಲಿಕ್ಕೆ ಬರ್ತಾ ಇಲ್ಲ, ಅವ್ರು ಇನ್ನೂ ಒಂದು ಕಣ್ಣು ತೆಗಿಯಕ್ಕೆ ಬರ್ತಾ ಇಲ್ಲ.
ಕೇಳಿ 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 ಆ ನಂತರದಲ್ಲಿ ಆ ನಂತರದಲ್ಲಿ ಅಲ್ಲ, ನಾನು ಮಾತಾಡೋದು ಬಿಡಿ ಸರ್ ಸ್ವಲ್ಪ.
ಅವರ ಪ್ರೀತಿಯ ಕುಟುಂಬದ ಸದಸ್ಯರು ಮಾಡಿರೋ ಅವಾಂತರ. Yes yes yes,
ಆ ನಂತರದಲ್ಲಿ ಆ ಪ್ರಕಾರನೇ war ಫೂಟಿಂಗಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕಾಗಿತ್ತು.
concluded short,
ನಿಮಗೆ ಗೊತ್ತಿದೆ ಎಷ್ಟೊಂದು ವಾರ್ ಫೂಟಿಂಗ್ ಅಂದರೆ ಏನಂದರೆ ಆ ತತ್ಕ್ಷಣ ಎಲ್ಲ ಆ್ಯಕ್ಷನ್ಸ್ ಆಗಬೇಕು.
immediate ಆಗಿ.
Mostly we lay hands on the aggressor. Aggressor is a very serious person. ಇಲ್ಲಿ ಇವನು ನಟೋರಿಯಸ್ ಹಿಸ್ಟ್ರಿ ಇದೆ, ಗೂಂಡಾ ಆ್ಯಕ್ಟಲ್ಲಿ, I mean goonda register ಇದೆ, ಆ ರೀತಿ ಆ್ಯಕ್ಟಿವಿಟೀಸ್ ಇದೆ, ಇನ್ಕ್ಲೂಡಿಂಗ್ ಮರ್ಡರ್ ಕೇಸ್ ಅವ್ರ ಮೇಲೆ ಇದೆ ಅಂತ.
ಎಸ್, ಹೊಸಪೇಟೆಯಲ್ಲಿ ರೌಡಿ ಶೀಟ್ ಓಪನ್ ಆಗಿದೆ. ಪಾಪ ಆ ಕುಟುಂಬದ ಸದಸ್ಯರಿಗೆ ಗೊತ್ತಿಲ್ಲ ಅನ್ಸುತ್ತೆ ಮೋಸ್ಟ್ಲಿ.
ಅಲ್ಲ ಬಿಡಿ, ಅದು ಏನೇ ಆಗಲಿ, ಇಲ್ಲಿ ನಿಜವಾಗೂ ನಾನು ಪೊಲೀಸ್ ಆಗಿದ್ದರೆ ನನ್ನ ಪೊಲೀಸ್ ಕೆಲಸ ಏನು, ಯಾರು ವಿಕ್ಟಿಮ್ ಇದ್ದಾನೆ ಅವನಿಗೆ ನ್ಯಾಯ ಕೊಡಿಸೋದೇ ನನ್ನ ಕೆಲಸ.
ಓಕೆ, ಎಸ್
ನನ್ನ ಅಣ್ಣ ಇರಲಿ, ತಮ್ಮ ಇರಲಿ, I am a police officer of that given this thing ಸರ್ಕಮ್ಸ್ಟೆನ್ಸಲ್ಲಿ.
yes, ಆ ಮೊರಾಲಿಟಿನ ಮರೆತು ಅವ್ರು ಮಾತನಾಡ್ತಾ ಇದ್ದಾರೆ. ನೀವು ಹೇಳಿದಂತ ಅಂಶ ಅರ್ಥ ಆಯ್ತು.
ಅಲ್ಲ, ಅದನ್ನು ನಾನು ನನಗೇನು ಬೇಜಾರಿಲ್ಲ, ನನಗೇನು
ಎಸ್,
ಯಾರು ಮಾತಾಡ್ತಾರೆ ಮೊರಾಲಿಟಿ ಮರೆತು?
ಬೇಜಾರಿಲ್ಲ, ಯಾರೇ ಮಾಡಲಿ ಅದು ತಪ್ಪು ತಪ್ಪು ಅಂತ ಹೇಳೋದು ನಂದು
ಕಾಂಗ್ರೆಸ್ ನಾಯಕರು
ನೋ ನೋ ನೋ, ನಾವು ಆ ರೀತಿ ಎಲ್ಲ ಮಾಡಕ್ ಸಾಧ್ಯನೇ ಇಲ್ಲ.
ನನ್ನ ಒಂದು ಚಾಳಿ.
ಹಾ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ
ಏ no no no,
I don't want to call.
ನೀವೆಲ್ಲ ನೀವೆಲ್ಲ ಸ್ವರ್ಗದಲ್ಲಿ ಇರುವಂಥವ್ರು, ದೇವತಾ ಮನುಷ್ಯರು.
not at all.
ರಾಘವ್ ಸೂರ್ಯ
ಹಂಗಲ್ಲ ಸರ್, ಕಾಗೆ
ಎಲ್ಲರೂ ಸ್ವರ್ಗದಲ್ಲಿ ಇರಬೇಕು ಅಂತ ಬಯಸೋರು.
ರಾಘವ್ ಸೂರಿ
ಅರೆ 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 ಬಯಸೋದಾದ್ರೆ ಹಂಗಿದ್ಯಾ?
ಕಾಗೆ ಬೆಳ್ಳಗಿದೆ, ಕಾಗೆ ಬೆಳ್ಳಗಿದೆ
ರಾಘವ ಸೂರ್ಯನೂ ಸ್ವರ್ಗದಲ್ಲಿ ಇರ್ಬೇಕಂತ ಬಯಸ್ತೀವಿ.
ಆಫ್ಕೋರ್ಸ್ ಬಯಸ್ತೀವಿ, ಆದ್ರೆ ಹಂಗಿದ್ಯಾ ಅಂತ ನೋಡ್ಬೇಕು, ಚೆಕ್ ಮಾಡ್ಕೋಬೇಕು.
ಅಂತ ರಾಘವೇಂದ್ರ ಅವರೇ, ಕಾಗೆ ಬೆಳ್ಳಗಿದೆ ಅಂತ ನಾವು
ಇಡಬೇಕು ನಾವು ಹಂಗೆ ನಾವು ಮಾಡೋದು.
ನಾಗೇಶ್ವರಿ ಅವರೇ,
ಒಪ್ಕೊಳ್ಳೋಕ್ಕಾಗಲ್ಲ.
Yes yes yes
ಈಗ
I must call spade as a spade.
correct correct. ನೀವು ತಾಳ್ಮೆಯಿಂದ ಉತ್ತರ ಕೊಟ್ಟಿದ್ದೀರಿ, ಅದು ನಾಗರಾಜ್ ಯಾದವ್ ಅವರು ಅರ್ಥ ಮಾಡ್ಕೊಳ್ಳೇಬೇಕು, ಇಲ್ಲಾಂದ್ರೆ ಜನ
ಈಗ ನಾಗ ನಾಗರಾಜ್
ಅಲ್ಲ, ಅವರು ಅರ್ಥ
ಅದನ್ನ
ಎಲ್ಲಿ
ಮಾಡ್ಕೊತಾರೆ.
ನಿರ್ಧಾರ ಮಾಡ್ತಾರೆ.
ಏನಂದರೆ
Yes,
ನಾನು ಒಂದು ಮಾತು ಹೇಳ್ಬಿಡ್ತೇನೆ.
ಅವ್ರದ್ದು ಕಷ್ಟದ ಪರಿಸ್ಥಿತಿ ಇದೆ. I can understand.
okay okay okay
ನಾ no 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 difficulty. What is law is bigger than everybody.
Nagaraj ಯಾದವ್ದು Nagaraj Yadav ಸ್ವಲ್ಪ ಬಾಯಿ ಜಾಸ್ತಿ ಮಾಡ್ತಾರಂತ ನೀವು ಜಾಸ್ತಿ ಟೈಮ್ ಕೊಡ್ತೀರಾ?
ಹಂಗಂತ ಆಪಾದನೆ ಮಾಡಬೇಡಿ ಅವರಿಗೆ.
ಇಲ್ಲ, ಅವ್ರ ಅವ್ರನ್ನ ಅವ್ರನ್ನಲ್ಲ, ನಿಮ್
ಅವ್ರ ಆ ಥರ ಆರು ಜನ ಅಲ್ಲ, ಅವ್ರ ಆ ಥರ ಅಲ್ಲ.
one one minute ಅವ್ರು ಕಂಪ್ಲೀಟ್ ಮಾಡಲಿ.
ಅಲ್ಲಲ್ಲ ಅವರ ಥರಲ್ಲ.
ಎಸ್,
ಈಗ ನೀವು ಸ್ವಲ್ಪ ಬಾಯಿ ಮಾಡ್ತೀರಿ ಅನ್ನೋ ಕಾರಣಕ್ಕೆ ನಾವು ಸ್ವಲ್ಪ ನಾವು ಮಧ್ಯೆ
ಟೈಮ್ ಕೊಡಲ್ಲ, ನನಗೆ ಕೊಡ್ತಾ ಇಲ್ಲ ಅಂತ ಜಗಳ
ಹೆದರ್ತೀವಿ.
ಮಧ್ಯೆ ಬಾಯಿ ಹಾಕಲ್ಲ ನೋಡ, ಅವರು ಹಾಕಿಲ್ಲ ನಾನು ಹಾಕಿಲ್ಲ.
ಸರ್, ಕೊಡ್ತಾ ಇಲ್ಲ ಅಂತ ಜಗಳ ಸರ್,
ಇವ್ರು ಬೇಕಂತ ಜಗಳ ಮಾಡ್ಕೊಂಡು ಸಮಯ ವ್ಯರ್ಥ ಮಾಡ್ತಾರೆ.
ಇರ್ಲಿ ಇರ್ಲಿ, coming to the point. Okay okay,
ಯಾಕಂತಂದ್ರೆ
ಜಗಳ ಇಲ್ಲ
ಅದ್ರಲ್ಲಿ ನಾವು ಮಾಡಿ ಸರಿ ಅಂತ ಹೇಳ್ತೀವಿ.
ಮುಗ್ದೋಗ್ಬಿಡ್ಲಿ ಬೇಗ ಅಂತ.
ಸರ್.
ಹಾ,
ನಾವು ಮಾತಾಡಿದ್ರೆ ಜಗಳ ಥರ ಕಂಡ್ರೆ ನಾವೇನು ಸರ್ ಮಾಡೋಕ್ಕಾಗುತ್ತೆ?
ಆದ್ರೆ ಸತ್ಯ ಏನು ಅನ್ನೋದು ನೋಡಿ, ಅವರು ಮಾತೆತ್ತಿದ್ರೆ ನಮ್ಮನ್ನ ಸುಳ್ಳು ಅಂತ ಹೇಳ್ತಾರೆ. ಇವರು ಒಂದೊಂದೇ ಸುಳ್ಳು ಬೇಕಾದ್ರೆ ಅವ್ರು ಎಷ್ಟು ಸುಳ್ಳುಗಳು ಹೇಳಿದ್ರು ನಾನು ಹೇಳಬಲ್ಲೆ, ಎಲ್ಲವೂ ಸುಳ್ಳೇ ಹೇಳಿದ್ದವರು.
ಸುಳ್ಳು ಅಂತ ಹೇಳಿಲ್ಲ, ಸುಳ್ಳು
ಈಗ ಒಂದ್ ಹೇಳ್ತೇನೆ, ಇದು ನಡೆದಿದ್ದು ಎಲ್ಲೋ ಬೇರೆ ಕಡೆ ಅಲ್ಲ, ಅನ್ನೋನ್ ಪ್ಲೇಸಲ್ಲಲ್ಲ, ಇನ್ವೆಸ್ಟಿಗೇಷನ್ ಅಲ್ಲೆಲ್ಲ ಆಗ್ಬೇಕಾಗಿರೋದು.
ಅಪ್ಪಟ ಸುಳ್ಳು ಅಂದ್ರೆ ಇವರೇ.
ಅರೆ ನಿಮ್ಮ ಕಣ್ಣು ಮುಂದೆ ಆಗಿದೆ. ರಾತ್ರಿ ನೀವೆಲ್ಲರನ್ನೂ ಕರ್ಕೊಂಡೋಗಿ ಕೂಡ ಹಾಕೊಂಡಿದ್ದೀರಲ್ಲ, ಅಲ್ಲೇ ಆಗಿದೆ. ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಏನ್ ಮಾಡ್ತಾರೆ, ಸಾಹೇಬ್ರು ಸಾಹೇಬ್ರು ಕರೆದವ್ರೆ ಒಂದ್
ಹೊಸ ವಿಚಾರನ ಹೇಳ್ತಾರ ಇವರು?
ಹೊಸ ವಿಚಾರ ಈಗ ಬಾಟ್ಲಿ ಗಲಾಟೆದು ಹೇಳ್ತಾರೆ ನೆಕ್ಸ್ಟ್ ಹೊಸ ವಿಚಾರ.
ಅಲ್ಲಲ್ಲ, ಅದೇ
ಎಸ್,
ಏನಿಲ್ಲ, ಇವರೇ ಇವರೇ ಕೈವಾಡನ ಹೇಳಿದ್ರೆ ಹೊಸ ವಿಚಾರ.
ಈಗ ಸಾಹೇಬ್ರು ಕರೀತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ ನಡಿ.
ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಒಂದು ಪಕ್ಷದ ಶಾಸಕರು ಹೊಡೆದಾಡಿದ್ದು ತಪ್ಪು. ಅಫ್ಕೋರ್ಸ್ ಇತಿಹಾಸದಲ್ಲೇ ಇಂಥ ಘಟನೆ ನಡೆದಿರಲಿಲ್ಲ. ನಾನು ಭೀಮಾ ನಾಯಕ್, ಚಳ್ಳಕೆರೆ ಶಾಸಕ ರಘುಮೂರ್ತಿ ಜಗಳ ಬಿಡಿಸಿದ್ವಿ. ಇಲ್ಲ ಅಂದಿದ್ರೆ ತುಂಬಾ ಅನಾಹುತ ಆಗ್ಬಿಡ್ತಿತ್ತು. ಯಾವ ಕಾರಣಕ್ಕೆ ಹೊಡೆದ್ರು ಅನ್ನೋದು ಗೊತ್ತಿಲ್ಲ. ಆನಂದ್ ಸಿಂಗ್ ಮೇಲಿನ ಹಲ್ಲೆ ಕುರಿತು ಶಾಸಕ ರಾಮಪ್ಪ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹರಿಹರ ಕ್ಷೇತ್ರದ ಶಾಸಕ ರಾಮಪ್ಪ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟೊಂದು ತೀವ್ರ ಮಟ್ಟದ ಕ್ರೂರತನವನ್ನ ಇಟ್ಕೊಂಡಿರುವಂತಹ ಶಾಸಕರಿಗೆ ಛೀಮಾರಿ ಹಾಕಬೇಕಾ ಬೇಡವಾ ಜನ? ಅದನ್ನ ಜನ ಡಿಸೈಡ್ ಮಾಡ್ತಾರೆ. ಆದ್ರೆ ಏನಿದೆ ಅದನ್ನ ತೋರಿಸೋದು ನಮ್ಮ ಕರ್ತವ್ಯ. ಯಾಕಂತ ಹೇಳಿದ್ರೆ ಇನ್ನೂ ಕೂಡ ಇಷ್ಟೆಲ್ಲ ಗಲಾಟೆ ಆದ್ರೂ ಕೂಡ ಅವ್ರ ಮೇಲೆ ಎಂತೆಂಥ ಕೇಸ್ಗಳಿದ್ರು ಕೂಡ ಅವ್ರನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ಒಂದು ಪ್ರಯತ್ನ ನಡೆಯುತ್ತೆ.
ಅವ್ರನ್ನ ಸಮರ್ಥನೆ ಮಾಡಲ್ಲ, ಯಾರನ್ನು ಯಾರನ್ನ ನಾವು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ.
ಬೇರೆ ಬೇರೆ ನ್ಯಾಷನಲ್ ಮೀಡಿಯಾಗಳಲ್ಲಿ ನಮ್ಮ ರಾಜ್ಯದ ನಮ್ಮ ರಾಜ್ಯದ ಮಾನ ಮರ್ಯಾದೆ, ನಮ್ಮ ರಾಜ್ಯದ
We have to obey the law.
ನಮ್ಮ ರೂಮ್ ಬೇರೆ, ಸ್ವಲ್ಪ ದೂರ ದೂರ ಇದ್ದವು. ಬಟ್ ಅವ್ರು ಗಲಾಟೆ ಸ್ವಲ್ಪ ಸ್ವಲ್ಪ ಗಲಾಟೆ ಕೇಳೋದು, ನಾವು ಕದ ಹಾಕಿದ ಮತ್ತು ಗಲಾಟೆ ಜೋರಾದ ಮೇಲೆ ನಾವು ಎದ್ದು ಹೋದ್ವಿ. ಎದ್ದು ಹೋದ ಮೇಲೆ ನಾವು ಮತ್ತು ನಮ್ಮ ಚಳ್ಳಕೆರೆ ಶಾಸಕರು ರಘುಮೂರ್ತಿ ಅಂತಂದು ಅವರು ನಾವು ಬರೋದ್ರೊಳಗೆ ಅವರು ಬಿಡ್ಸೋಕೆ ಪ್ರಯತ್ನ ಮಾಡ್ಯಾರ, ಬಿಟ್ಟಿಲ್ಲ. ಆಮ್ಯಾಕೆ ಮತ್ತು ನಾನು ಹೋದೆ ಅಲ್ಲಿಗೆ. ಅವಾಗ ಇವರಿಗೆ ಆನಂದ್ ಸಿಂಗ್ ಹೋಗಿ ಹೊಡಿತಿದ್ರು ಅವರು, ಯಾರು ಗಣೇಶ್ ಅನ್ನೋರು ಕಂಪ್ಲಿ ಶಾಸಕರು. ಮತ್ತು ನಾನು ಹೋಗಿ ಬಿಡಿಸಿ ಮತ್ತು ಅಷ್ಟೊತ್ತಿಗೆ ಬಿಡಿಸೋತ್ತಿಗೆ ಮತ್ತು ಅವರು ಆನಂದ್ ಸಿಂಗ್ ಅವರು ಜಲ್ದಿ ಹತ್ಲಾಗಿತ್ಲಾಗ ಹೋಗಿ ಸರಗಾದರು. ಬಟ್ ಹೊಡೆದ್ರು ಅವರು, ಯಾರು ಗಣೇಶ್ ಅವರಿಗೆ ಭಾಳ ಹೊಡೆದ್ರು. ಅದು ನಾವು ಅಲ್ಲಿದ್ದಾಗ ಬಿಡಿಸಿ ಕಳಿಸಿ ಕೊಟ್ಟದ್ದು.
ಹಾಗಂದ ತಕ್ಷಣ ಕಾನೂನು ಕ್ರಮ ಕೈಗೊಂಡಿದ್ದೀವಿ ಅಂತೇಳಿ ಸಮರ್ಥನೆ ಮಾಡ್ಕೊಳಕ್ಕಲ್ಲ ಸ್ವಾಮಿ. ನೀವು ಬಂದಿರೋದು ಕಾನೂನನ್ನ ಕಾಪಾಡೋದ್ರ ಜೊತೆಗೆ ಜನರ ಅಭಿವೃದ್ಧಿಯನ್ನು ಕಾಯಬೇಕು. ಅದನ್ನ ಮರೆತು ನೀವು ಕಾನೂನನ್ನ ಕೈಗೊಳ್ಳಕ್ಕಲ್ಲ ಬಂದಿರೋದು.
ನಮ್ಗೆ ಹೇಳಿ, ನಮ್ಗೆ ಹೇಳಿ ಹೇಳ್ತೀನಿ.
Yes, I am asking you.
ನಾವು ಹೇಳ್ತಾ ಇದ್ದೀವಿ, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವೇ ನಿಮ್ಮ ಬಾಯಲ್ಲೇ ಬಂದಿರತಕ್ಕಂಥದ್ದು, ನಿಮ್ಮ ಚಾನಲ್ಲೇ ಬಂದಿರತಕ್ಕಂಥದ್ದು, ಎಸ್ ಪಿ ಅವರಿಗೆ ಆದೇಶ ಕೊಡ್ತಾರೆ ಅಂದರೆ ಒಂದು ಸ್ಪಷ್ಟತೆ ಆಗ್ತದೆ.
ಏನ್ ಹೇಳ್ತಾ ಇದ್ರಿ ಹೇಳಿ.
ಏನು ಗೊತ್ತಾ, ನಾವು ಇದನ್ನ ರಾಜಕೀಯಕರಣಗೊಳಿಸಲ್ಲ, ಯಾರನ್ನ ಮುಚ್ಚಾಕೋ ಕೆಲಸ ಮಾಡಲ್ಲ, ಸತ್ಯ ಉಳಿಬೇಕಾಗ್ತದೆ.
ಹೌದು, ಓಕೆ.
ನೀವು ಕಾಂಗ್ರೆಸ್ನವರು ಕಾಂಗ್ರೆಸ್ನವರು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಗಣೇಶ್ ಮಾಡಿರ್ತಕ್ಕಂಥದ್ದು ವೈಯಕ್ತಿಕ ವೈಯಕ್ತಿಕ ಯಾ ಸರ್, ಯಾವುದೇ ಪಕ್ಷದವನು ಇರಲಿ ಸರ್, ತಪ್ಪು ತಪ್ಪೇ ಸರ್.
ಯಾರವರು? ಬೇರೆ ಪಕ್ಷದವರಾ? ಯಾ ಬೇರೆ ಪಕ್ಷದವ್ರ ಅವರು? ಬೇರೆ ಪಕ್ಷದವರ ಬೇರೆ ಪಕ್ಷದವರ ಬೇರೆ ಪಕ್ಷದವರ ನಿಮ್ಮ ಪಕ್ಷದವ್ರು ಹೌದಾ ಅಲ್ವಾ?
ಒಂದು ನಿಮಿಷ ಸರ್, ಗಣೇಶ್ ಗಣೇಶ್ ನೋಡಿ ಸರ್, ಗಣೇಶ್ ಕಾಂಗ್ರೆಸ್ ಕಾಂಗ್ರೆಸ್ ಆಯ್ತಾ, ಉತ್ತರ ಆಯ್ತಾ?
ನಿಮ್ಮ ಪಕ್ಷದವ್ರು ಹೌದಾ ಅಲ್ವಾ? ಉತ್ತರ ಕೊಡಿ ಫಸ್ಟು. ಒಂದ್ ನಿಮಿಷ ಉತ್ತರ ಕೊಡಿ. ಕಾಂಗ್ರೆಸ್ ಅಲ್ವಾ? ಹಾಗಿದ್ರೆ ಹೇಳಿ ಹೇಳೋದು ತಪ್ಪೇನಿಲ್ಲ, ಅದನ್ನ ಜನ ಕೂಡ ಅರ್ಥ ಮಾಡ್ಕೊಳ್ತಾರೆ.
ಇಲ್ಲಿ ಕೇಳಿ, ನೀವು ಹೇಳಿ ಸರ್, ನೀವೇನು ಹೇಳಿದ್ರೆ ಅಲ್ಕ ಮಾಡ್ಕೊಳ್ಳಿ sir.
Thank you, thank you. Yes, please tell me, go ahead.
ನಾನೇನು ಹೇಳ್ತೇನೆ ಅಂದರೆ, Ganesh ಆಗಲಿ, ಆನಂದ್ ಸಿಂಗ್ ಆಗಲಿ, ಭೀಮಾ ನಾಯಕ್ ಆಗಲಿ, ಇವರೆಲ್ಲ ಲೋಕಲ್ ರಾಜಕಾರಣ ಮಾಡಿಕೊಂಡು ಅವರ ಬಿಸ್ನೆಸ್ ಸಮಸ್ಯೆಗಳನ್ನ ತಗೊಬಂದು ಆ ರಿಸಾರ್ಟಲ್ಲಿ ಇರ್ತೆ ಇರ್ತೆ ಮಾಡ್ಕೊಳ್ಳೋಕೆ ಹೋಗಿ ಇದನ್ನು ತಂದು ಕಾಂಗ್ರೆಸ್ ಮುಖಕ್ಕೆ ಕಟ್ಟತಕ್ಕಂಥದ್ದನ್ನ ನಾನು ಒಪ್ಪಲಿಕ್ಕೆ ತಯಾರಿಲ್ಲ.
Okay. ಆಹಾ,
ಆದರೆ ಗಣೇಶ್ ಮಾಡಿರೋದು, ಆದರೆ ಗಣೇಶ್ ಮಾಡಿ ಒಂದು ನಿಮಿಷ ಸರ್, ಒಂದು ನಿಮಿಷ, ಗಣೇಶ್ ಮಾಡಿರ್ತಕ್ಕ ನೋಡಿ ಸರ್, ಈಗ ರಾಮಪ್ಪ ರಾಮಪ್ಪ ರಾಮ ಒಂದು ನಿಮಿಷ, ರಾಮಪ್ಪ ಅವರ ಹೇಳಿಕೆ ಪ್ರಕಾರ ಗಣೇಶ್ ಮಾಡಿರ್ತಕ್ಕಂಥದ್ದನ್ನ ನಾನು ಖಂಡಿಸ್ತೇನೆ.
ಅಂಥವ್ರನ್ನ ಕಾಂಗ್ರೆಸ್ ರೀ ಯಜಮಾನರಿಗೆ ಬೈಬೇಕಾಗತ್ತೆ. ಆ ಮನೇಲಿ ಯಾರೇ ನಡೆದ್ರು ಆ ಹುಡ್ಗ ಹಿಂಗೆ ಹುಡ್ಗ ಅಲ್ಲ, ಆ ಮನೆ ತಂದವರು ಅಂತಾರೆ. ಹಾಗೆ ಕಾಂಗ್ರೆಸ್ ಪಕ್ಷನ ಬಿಂಬಿಸ್ಲೇಬೇಕಾಗತ್ತೆ. ಆಹಾ, ಹ್ಮ್,
ಇನ್ನೇನು ಹೇಳ್ಬೇಕು ನಾನು ನಿಮಗೆ?
ರಾಘವ್ ಸೂರ್ಯ ಅವರೇ,
ಆಯ್ತು, ಖಂಡಿಸ್ತೇನೆ. ಆಯ್ತು, ಹಿಂಗಿರೋದು ನಾವು ಹೀಗೆ ನಾವು ಖಂಡಿಸ್ತೀವಿ ಸ್ವಾಮಿ. ನಮ್ಮಲ್ಲಿ ಹಂಗೆ ಮಾಡಿದ್ರೆ ಖಂಡಿಸ್ತೀವಿ, ಕ್ರಮ ಕೈಗೊಳ್ತೀವಿ.
ಹಂಗಾಗಲ್ಲ, ಕ್ರಮ ಕೈಗೊಳ್ತಾರೆ.
ಇಲ್ಲಿ
ಅದ್ರಲ್ಲಿ what's wrong in that?
ಕ್ರಮ ಇನ್ನೇನು ಮಾಡ್ಬೇಕು, ಇನ್ನೇನು ಮಾಡ್ಬೇಕು ಹೇಳಿ?
ಆ
ಹ್ಯಾಂಗ್ ಮಾಡ್ಬೇಕಾ?
ಇಲ್ಲ
ಏನು ಹೇಳಿ?
ಆ ಅದ ಒನ್ ಮಿನಿಟ್ ಒನ್ ಮಿನಿಟ್, ಇದಲ್ಲ, this is not the way of
ನೋಡಿ
No, tell me what, tell me what is next.
asking. ಹೇಳ್ತಾ ಇದ್ರು ಹೌದ್ರಿ, ನಮ್ಮವ್ರು ಈ ರೀತಿ ಮಾಡ್ತಿದ್ದಾರಲ್ಲ,
ರಾಘವ್ ಸೂರ್ಯ ಅವರೇ,
ಮಾಡಬಾರ್ದು,
ಕರೆಕ್ಟ್ ಮಾಡಬಾರ್ದು ಅನ್ನೋ ಹೇಳೋ ಒಂದು ರೀತಿ ಇರುತ್ತಲ್ಲ, ಜನ ನೋಡ್ತಾರ ಅದನ್ನ.
ನಾವು ಮಾಡಬಾರ್ದು, ನಾವು ಜಸ್ಟಿಫೈ ಮಾಡ್ಕೊಳ್ಳಲ್ಲ.
ಅದನ್ನ ನಾವು ಹೇಳ್ಬಿಟ್ಟು ನಮ್ಮಿಂದ ಕಲ್ಸ್ಕೊಳ್ಬೇಕಾಗಿಲ್ಲ, ಇನ್ನೇನು ಮಾಡ್ಬೇಕು ನಾವು ಅಂತ
ನಾನು ನಾನು
ರಾಘವೇಂದ್ರ ಅವರೇ, ಇಲ್ಲಿ ಒಂದು
ಅಂತ ಅಂತ ಒಂದು
ಜಸ್ಟಿಫೈ
ಮಾತು
ಅಂತ ಒಂದು ದುಸ್ಥಿತಿಗೆ ನೀವು ಬರಬಾರ್ದು.
ಮಾಡ್ಕೊಳ್ತಾ ಇಲ್ಲ, ನಾನು ಜಸ್ಟಿಫೈ ಮಾಡ್ಕೊಳ್ತಾ ಇಲ್ಲ.
ಎಸ್ ಎಸ್ ಎನ್ ನಾಗರಾಜ್ ಅವರೇ,
ಈ ರೀತಿ ಹಲ್ಲೆ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ.
ನೋಡಿ.
ಕರೆಕ್ಟ್. ಅದನ್ನ ಎಸ್ ಎಸ್ ಎಸ್
ರಾಘವೇಂದ್ರ ಅವರೇ, ನಮ್ಮ ಯಾದವ್ ಅವರು ಭಾಳ ಚೆನ್ನಾಗಿ ಹೇಳಿದರು. ಪಾಪ ಕಾಂಗ್ರೆಸ್ ಹೆಸರು ತಗೋಬಾರ್ದು, ಬರೀ ಎಮ್ ಎಲ್ ಎ ಮಾತ್ರ. ನಾವೇನು ಮಾಡ್ತಿದ್ವಿ, ಕಳ್ಳನ ಅಪ್ಪನೋ ತಮ್ಮನೋ ಮಗನೋ ಅಮ್ಮನೋ ಬಂದರೆ, ಏ ಕಳ್ಳನ ಅಪ್ಪ ಬಂದೇನ ಕರಿಯಪ್ಪ ಇಲ್ಲಿ ವಿಚಾರಣೆ ಮಾಡಬೇಕು ಅಂತಿದ್ವಿ.
ಕರೆಕ್ಟ್. ಆ ಮನೆದವರು, ಹಾ
ಹಾಗಾದರೆ ಅಪ್ಪ ನಾನು ಕಳ್ಳ ಅಲ್ಲ, ಬಟ್ ನನ್ನ ಮಗ ಕಳ್ಳ, ನನಗೆ ಕಳ್ಳನ ಅಪ್ಪ ಅಂತ.
ಕರೆಕ್ಟ್.
ಅವ್ರ ಅಪ್ಪನ ಭಯಂಗಿಲ್ಲ ನೀವು,
ಅದು ಇದು is they are ಇನ್ಸೆ
ಮನೆತನಕ್ಕೆ
ಅವ್ರ ಅಪ್ಪನ ಕೇಳ್ಬೋದು, ಭಯ ಅವ್ರ ಅಪ್ಪನ ನೀವು ಆಪಾದನೆ ಮಾಡಂಗಿಲ್ಲ.
inseparable,
ಅಲ್ಲಲ್ಲ, ಆ
ಆದ್ರೆ ಇದು
it it is
ಪೊಲೀಸಲ್ಲಿ
ಅಪ್ಪ ಅಲ್ಲ, ಆ ಮನೆ, ಆ ಮನೆ
ಅವ್ರ ಅಪ್ಪನ
inseparable, they are
ಇದು, ಆ ಮನೆ ಇದು.
ನೀವು ಅಪ್ಪನ ಆಲ ನೀವು ಅಪ್ಪನ
inseparable.
ಮನೆಯಲ್ಲೂ ಕೂಡ ಅಪ್ಪ ಇರ್ತಾನೆ Nagaraj sir.
ಅಪ್ಪನ ಆಪಾದನೆ ಮಾಡಕ್ಕಾಗಲ್ಲ.
ಆದ್ದರಿಂದ
Yes, last word,
ಅಲ್ಲಿ
ಅಪ್ಪನ ಅಪ್ಪನ ಹತ್ರ ವಿಚಾರ ತಿಳ್ಕೊಬೋದು
last word,
you cannot you
ನೀವು.
ಈಗ
Sir,
last word,
cannot
you are wrong
last
separate.
ಈಗ ಕೇಳಿ, ಈಗ ಇಲ್ಲಿ ಇಲ್ಲಿ ಕೇಳಿ, ಇಲ್ಲಿ
word, last word. ನೀವು ಇಷ್ಟು ಖುಷಿಯಲ್ಲಿ ಸಂಭ್ರಮದಲ್ಲಿ ಸಮರ್ಥನೆ ಮಾಡಿಕೊಳ್ಳುವಂತ
sir. ಯಾವ್ದು ಸರ್
ಇಲ್ಲಿ ಕೇಳಿ
ಪರಿಸ್ಥಿತಿ ಇಲ್ಲ.
ಖುಷಿ,
ರಾಘವ್ ಸೂರ್ಯ ಅವರೇ,
ನೀವು ಅದನ್ನ ಹೇಳೋ ಅವಶ್ಯಕತೆ ಇಲ್ಲ.
ಯಾವ್ದು ಸರ್
ನಮ್ಮ ಮಾತುಗಳು ಸ್ವಲ್ಪ
Last word,
ಖುಷಿ?
ಕೇಳಿ.
last word. Yes,
Congress ಕಾಂಗ್ರೆಸ್ ಅವ್ರ
ಈಗ ಬರೀ ನಾಗರಾಜ್ ಅಂತ ಹೇಳ್ಬೇಡಿ,
I know that, I know that.
ಮೇಲೆ ಆಪಾದನೆ ಮಾಡಿದ್ರೆ
Yes
ಇಲ್ಲಿ ಕೇಳಿ
ಬಿಜೆಪಿ ಅವರ
yes, last word, last
ನೋಡಿ.
ಕೈಯಾಗಿ sir.
word, I have to end up. Yes,
ಅಲ್ಲಿ ಹೊಡೆದಾಟ ಆಗಿರೋದು ಬೇರೆ ಪಕ್ಷದವ್ರಿಗೂ ಇವ್ರಿಗೂ ಅಲ್ಲ,
ಸರ್, ನನ್ನ ಚಾನ್ಸ್ ಕೊಡ್ಬೇಕು ಲಾಸ್ಟ್.
ಅಲ್ಲ, ಅವರ ಪಕ್ಷದಲ್ಲೇ ಆಗಿರೋದು.
ಅವರೇ ಪಕ್ಷದ ಎಮ್ ಎಲ್ ಎಗಳು, ಅವರೇ ಪಕ್ಷದ ಎಮ್ ಎಲ್ ಎಗಳಾಗಿರುವಾಗ ಆಗಿರುವಾಗ
ಎಸ್ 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 ಎಸ್, ಜನ ನೋಡ್ತಾರೆ, ಇವ್ರು ಹೇಳಿದ ತಕ್ಷಣ ನಂಬಿಡ್ತಾರಾ? ಕರೆಕ್ಟ್.
ಆದ್ರೆ ಆದ್ರೆ ಬೇರೆ ಪಕ್ಷದ
ಈ ಕೇಸನ್ನು ಮುಚ್ಚಾಕಕ್ ನೋಡಿದ್ರು.
ಹಾ,
ಕೈ
ಕೇಳಿ ಸ್ವಲ್ಪ ಇರ್ರಪ್ಪ,
ಒನ್ ಮಿನಿಟ್.
ಕಾಣದ ಕೈಗಳು ಇದೆ.
ನೋಡಿ ಕೇಳಿ ಕೇಳಿಲಿ, ಕಾಣದ ಕೈಗಳು ನಾಚಿಕೆ ಆಗ್ಬೇಕು ಈ ತರ ಮಾತುಗಳಾಡಕ್ಕೆ.
ಈಗ ಪರಿಸ್ಥಿತಿ ಕೈ ಮೀರಿ ಹೋಗುತ್ತೆ ಅಂತ ಹೇಳಿ ನೀವೀಗ ತಗೊಳ್ಳೋದಲ್ಲ. ಎಸ್, ಕರೆಕ್ಟ್.
ನೋಡಿ, ನಾನು ಒಂದು ಮಾತು ಹೇಳ್ತೇನೆ, ಅದೇ
ಬಿಜೆಪಿ ಅವ್ರಿಗೆ ನಾಚಿಕೆ ಆಗ್ಬೇಕು.
ಎಲ್ರಿಗೂ ನಾಚಿಕೆ
ರಿಸಾರ್ಟ್
ಅದೇ ಪಕ್ಷದವ್ರು ಆಗಿರೋದು
ಆಗ್ಬೇಕು.
ರಾಜಕಾರಣ ರಿಸಾರ್ಟ್ ರಾಜಕಾರಣ ಇವ್ರೆ,
ಕೇಳಿ, ಅವರೇ ಎಂ ಎಲ್ ಎಗಳು,
ನೋ ನೋ ನೋ
ಆಪರೇಷನ್ ಕಮಲ
ಅವರೇ ತಗೊಂಡೋಗಿ
ನೀವೀಗ ನಿಮ್ಮ ನಿಮ್ಮ ನಿಮ್ಮ
ಹುಟ್ಟಾಕಿದ್ದೇ ಇವ್ರೆ, ಇವ್ರದೇ
ಇಟ್ಕೊಂಡಿರೋ ಕಡೆ,
ಹುಳುಕನ್ನ ಸರಿ ಮಾಡ್ಕೊಳ್ಳಿ, ಅವ್ರ ಹುಳುಕನ್ನ ಅವ್ರು ಸರಿ ಮಾಡ್ಕೊಳ್ಳಿ.
ಕೈವಾಡ, ಇವ್ರದೇ ಕತೆ, ಇವ್ರದೇ
ಅವರೇ ಇಟ್ಕೊಂಡಿರೋ ಕಡೆ
Thank you thank you thank you.
ವಿಚಾರ.
I have to wind up
ಆಗಿರ್ತಕ್ಕಂಥದ್ದು ಇದು. ನಾನು ಒಂದು ಮಾತನ್ನು ಹೇಳ್ತೇನೆ ಕೊನೆಯದಾಗಿ, ಇವತ್ತು ಇವರು ಕೊನೆ ತನಕ ಮುಚ್ಚಾಕ್ಲಿಕ್ಕೆ ಕೇಸನ್ನು ನೋಡಿದ್ರು, ಆಗಿಲ್ಲ.
I have to wind up. ಈಗ ಮಾಡ್ತಾ ಇದ್ದಾರಲ್ಲ, ಆದ್ರೆ ಜನ ನೋಡ್ತಿದ್ದಾರೆ.
ಎಂ ಎಲ್ ಎನೇ ಮುಚ್ಚಿಟ್ಟವ್ರೆ,
Okay okay, got it
ಇದು ಇದು ಅಪ್ಪಟ
ಇದು
got it got it.
ಸುಳ್ಳು, ಅದಕ್ಕೆ ಬಿಜೆಪಿಗರು
ಶಾಸಕರನ್ನೇ ಮುಟ್ಟಿಟ್ಕೊಂಡಿದ್ದಾರೆ ಅವರು,
ಯಾವ ಸುಳ್ಳು ನಿಜ ಅನ್ನೋದು
ಸುಳ್ಳುಗಾರರು.
ಎಂ ಎಲ್
ನಾವು ಮುಚ್ಚಲ್ಲ
ಗೊತ್ತಾಗತ್ತೆ.
ಎನೇ ಮುಚ್ಚಿಟ್ಟಿದ್ದಾರೆ.
ಕೇಸ್ನ.
ಒಂದ್ ನಿಮಿಷ, ಯಾವ್ದೋ ಸುಮ್ಮನೆ ಇದ್ದಾರೆ ಅಂತ ಹೇಳಿದ
ಬಿಜೆ
ಹಾ, ಎಂ ಎಲ್ ಎನೇ
ತಕ್ಷಣ ಅದು ಸುಳ್ಳಲ್ಲ, ಏನೋ ಕೂಗಾಡ್ತಿದ್ದಾರೆ ಅಂದ
ಆದ್ರೆ ಒಂದೆಲ್ಲ ಆದ್ರೆ
ಮುಚ್ಚಿಟ್ಟಿದ್ದಾರೆ ಈಗ.
ತಕ್ಷಣ ನಿಜ ಅಂತಲ್ಲ.
ಒಂದೆಲ್ಲ ಅವ್ರನ್ನ ಮುಚ್ಚಾಕ್ತೀವಿ ಅಂತ ಹೇಳ್ತಕ್ಕಲ್ಲ, ಅದು
Sorry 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 thank you thank you thank
ಹಾ, M
ಸುಳ್ಳು ಆಪಾದನೆ.
you thank you thank
L ಎನೇ
BJP ಅವರ ರಾಜಕೀಯ
you all of you.
ಮುಚ್ಚಿಟ್ಟಿದ್ದಾರೆ ಈಗ ಅವರು.
ಕುತಂತ್ರ ಹೇಳಿಕೆ.
ಹಾ.
ನಮೋ ನಮಃ. ಎಸ್ ವೀಕ್ಷಕರೇ, ಎಂಥ ಕೆಸರೆರಚಾಟ ಇದ್ರೂ ಕೂಡ ಅದು ಪ ಅಮೃತ ಪನ್ನೀರು ಇನ್ನೇನು ಮಾಡಬೇಕು ಅನ್ನುವ ಮಾತುಗಳನ್ನು ಹೇಳ್ತಾರೆ ಅಂತ ಹೇಳಿದ್ರೆ ನಮ್ಮ ರಾಜಕಾರಣಿಗಳ ಪರಿಸ್ಥಿತಿ ಎಂಥದ್ದಿದೆ. ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರಾ ಅಥವಾ ಅವರಿಗೆ ಚೀಮಾರಿ ಹಾಕ್ತಾ ಇದ್ದಾರಾ? ಇಂಥವ್ರು ಆಗ್ಬಾರ್ದ ಅನ್ನೋ ಗೊಂದಲವನ್ನ ಉಂಟು ಮಾಡುವಂಥ ಪ್ರಯತ್ನವನ್ನ ನಮ್ಮ ರಾಜಕಾರಣಿಗಳು ಮಾಡ್ತಾ ಇದ್ದಾರೆ. ಅದನ್ನ ನೀವು ಗಮನಿಸಿರ್ತೀರಿ. ತಕ್ಕದಾದಂಥ ಉತ್ತರವನ್ನ ನೀವು ಕೊಡಲೇಬೇಕು ಮುಂದಿನ ಹಂತದಲ್ಲಿ. ಪ್ರತಿ ಹಂತದಲ್ಲೂ ಕೂಡ ನಮ್ಮ ರಾಜಕಾರಣಿಗಳ ನಡವಳಿಕೆಗಳನ್ನ ಗಮನಿಸಿ ಅಂತ ಹೇಳ್ತಾ ಇವತ್ತಿನ ಟಾಪ್ ಸ್ಟೋರಿ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ರಾಘವ ಸೂರ್ಯ, ನಮಸ್ಕಾರ.